ವೀಕ್ಷಕರೇ, ನಮ್ಮ ವಿಶ್ವಪಥ ಚಾನಲ್ನಿಂದ ಒಂದು ವಿಶೇಷವಾದಂಥ ಚರ್ಚೆಯನ್ನು ಆರಂಭ ಮಾಡಿದ್ವಿ ಕೆಲವು ದಿನಗಳಿಂದ. ನಮ್ಮ ರಾಜ್ಯದ ಜಿಲ್ಲಾ ಪಂಚಾಯತಿಗಳು ಮತ್ತು ತಾಲೂಕು ಪಂಚಾಯತಿಗಳಿಗೆ ಅವರ ಅಧಿಕಾರ ಅವಧಿ ಮುಗಿದು ಮೂರುವರೆ ವರ್ಷ ಆದರೂ ಕೂಡ ಚುನಾವಣೆಯನ್ನು ನಡೆಸ್ತಿಲ್ಲ. ಸಾವಿರದ ಎರಡು ಸಾವಿರದ ಇಪ್ಪತ್ತೊಂದರ ಮೇ ಇಪ್ಪತ್ತೊಂದನೇ ತಾರೀಕಿಗೆ ನಮ್ಮ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿಗಳ ಅವಧಿ ಮುಕ್ತಾಯ ಆಗಿತ್ತು. ನ್ಯಾಯ ಪ್ರಕಾರ ಜೂನ್ ತಿಂಗಳ ಒಳಗಡೆ ಚುನಾವಣೆ ನಡೆದು ಅಥವಾ ಮೇ ಇಪ್ಪತ್ತೊಂದರ ಒಳಗಡೆನೇ ನಡೆದು ಇಪ್ಪತ್ತೊಂದರ ಹೊತ್ತಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡುವಂಥ ಕೆಲಸ ಆಗಬೇಕಾಗಿತ್ತು. ಆದರೆ ಮೂರುವರೆ ವರ್ಷಗಳ ಕಾಲ ವಿಳಂಬ ಆಗಿದೆ. ಈ ಬಗ್ಗೆ ನಾನು ಹಿಂದೆ ಜನತಾ ಮಾಧ್ಯಮ ಪತ್ರಿಕೆಯ ಸಂಪಾದಕ ಆಗಿದ್ದಾಗ ಕೂಡ ಒಂದು ಚರ್ಚೆಯನ್ನು ಹುಟ್ಟಾಕಿದೆ ನಾನು ನಮ್ಮ ಪತ್ರಿಕೆ ಮುಖಾಂತರ. ಆದರೆ ಈಗ ಮತ್ತೆ ನಾನು ಈಗ ಈ ವಿಶ್ವಪಥ ಒಂದು ಚಾನಲನ್ನು ಆರಂಭ ಮಾಡಿದ ಮೇಲೆ ಇದು ಅತ್ಯಂತ ಮಹತ್ವದ ಸಂಗತಿ ಅಂತ ಹೇಳಿ ತಿಳ್ಕೊಂಡು ಈ ಒಂದು ಚರ್ಚೆಯನ್ನು ಶುರು ಮಾಡಿ ನಡೆಸ್ತಾ ಬರ್ತಾ ಇದ್ದೀವಿ. ಇವತ್ತು ನಮ್ಮ ಜೊತೆ ಚರಣ್ ಗೌಡ ಅಂತೇಳಿ ನಮ್ಮ ಉದಯವಾರಿ ಗ್ರಾಮ ಪಂಚಾಯತಿಯ ಸದಸ್ಯ, ಸಕಲೇಶಪುರ ತಾಲೂಕಿನ ಉದಯವಾರಿ ಗ್ರಾಮ ಪಂಚಾಯತಿಯ ಸದಸ್ಯರು, ಅವರಿಗೆ ನಾನು ಸ್ವಾಗತವನ್ನು ಕೋರಿಸ್ತೇನೆ. ಮತ್ತು ನಮ್ಮ ಲೋಕೇಶ್ ಅವರು, ಅವರು ಹಾಸನ ತಾಲೂಕಿನ ದುದ್ದ ಹೋಬಳಿ ಮಳಗೋಡು ಗ್ರಾಮ ಪಂಚಾಯತಿಯ ಹಿಂದಿನ ಅಧ್ಯಕ್ಷ ಆಗಿದ್ದವರು, ಈಗ ಅವರು ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ. ಅವರು ಕೂಡ ವಿಶ್ವಪಥ ಚಾನಲ್ ಪರವಾಗಿ ಸ್ವಾಗತವನ್ನು ಕೋರ್ತಾನೆ. ಆಮೇಲೆ ನಮ್ಮ ನಟೇಶ್ ಅವರು, ಅವರು ಹೊಳೆನರಸೀಪುರ ತಾಲೂಕಿನ ಓಡ್ನಳ್ಳಿ ಗ್ರಾಮ ಪಂಚಾಯತಿಯ ಸದಸ್ಯರು. ಅವರು ಕೂಡ ಈ ಬಗ್ಗೆ ಸಾಕಷ್ಟು ಧ್ವನಿ ಮಾಡ್ತಾ ಬಂದಂಥವ್ರು ಮತ್ತು ಈ ಗ್ರಾಮ ಪಂಚಾಯತಿ ವ್ಯವಸ್ಥೆ ಬಗ್ಗೆ ಸಾಕಷ್ಟು ತಿಳುವಳಿಕೆ ಉಳ್ಳಂಥವ್ರು ಮತ್ತು ಹೋರಾಟ ಕೂಡ ಮಾಡ್ತಾ ಬಂದಂಥವ್ರು. ಅವರಿಗೂ ಕೂಡ ನಮ್ಮ ವಿಶ್ವಪಥದ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ನಾನೀಗ ಲೋಕೇಶ್ ಅವ್ರ ಮುಖಾಂತರ ಚರ್ಚೆಯನ್ನು ಆರಂಭ ಮಾಡೋಣ. ಲೋಕೇಶ್ ಅವರೇ, ಒಂದೂವರೆ ವರ್ಷ ಆಗಿದ್ರು ಕೂಡ, ಸಾರಿ ಮೂರುವರೆ ವರ್ಷ ಆದರೂ ಕೂಡ ಈ ಚುನಾವಣೆಗಳನ್ನು ಯಾಕೆ ನಡೆಸಲಿಲ್ಲ ಒಂದು. ಎರಡನೇದು, ಯಾಕೆ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದವರು ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದರು, ಇಷ್ಟು ಘನಘೋರವಾದಂಥ ಅನ್ಯಾಯ ಆಗಿದ್ರು, ದೊಡ್ಡ ಪ್ರಮಾಣದಲ್ಲಿ ಧ್ವನಿ ಎತ್ತಿದ್ದನ್ನು ನಾವು ಕಾಣಲಿಲ್ಲ. ರಾಜಕೀಯ ಪಕ್ಷಗಳು, ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ದಳ ಇರ್ಬೋದು, ಯಾವ ರಾಜಕೀಯ ಪಕ್ಷಗಳು ಕೂಡ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ ಇಲ್ಲಿ ತನಕ. ದೊಡ್ಡ ಪ್ರಮಾಣದಲ್ಲಿ ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಮಾತಾಡ್ತಾ ಬಂದಿರ್ಬೋದು. ಇಷ್ಟೊಂದು ವಿಳಂಬ ಯಾತಕ್ಕಾಗ್ತಾ ಇದೆ ಲೋಕೇಶ್ ಅವರು?
ಸರ್, ಇಲ್ಲಿ ನಾವು ಹೇಳೋದೊಂದು, ಈಗ ಎಮ್ ಎಲ್ ಎ ಎಲೆಕ್ಷನ್ನು ಟೈಮ್ ಟೈಮಿಗೆ ಮಾಡ್ತಾರೆ, ಎಂ ಪಿ ಎಲೆಕ್ಷನ್ನು ಆ ಟೈಮ್ ಮುಗಿದ ತಕ್ಷಣವೇ ಮಾಡ್ತಾರೆ.
ಹೌದು. ಹೌದು.
ಅದೇ ರೀತಿ ಗ್ರಾಮ ಪಂಚಾಯತಿ ಯಾಕೆ ಮಾಡಲ್ಲ, ಜಿಲ್ಲಾ ಪಂಚಾಯತಿ ಯಾಕೆ ಮಾಡಲ್ಲ, ತಾಲೂಕ್ ಪಂಚಾಯತಿ ಯಾಕೆ ಮಾಡಲ್ಲ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನ ಯಾಕೆ ಮಾಡಲ್ಲ ಅನ್ನೋದು ಎಲ್ಲರಲ್ಲೂ ಪ್ರಶ್ನೆ ಇದೆ.
ಹ್ಞೂ ಹ್ಞೂ
ಆದರೆ ಇದಕ್ಕೆ ಬಲವಾಗಿ ನಿಂತಿರೋದು ಯಾರು?
ಹ್ಞೂ ಹ್ಞೂ
ಸರ್ಕಾರಗಳು. ಹಿಂದಿನ ಸರ್ಕಾರ ಇತ್ತು, ಬಿ ಜೆ ಪಿ ಇತ್ತು, ಅವ್ರು ಮಾಡ್ಬೋದಿತ್ತು.
ಹ್ಞೂ
ಅವ್ರನ್ನ ಎದುರುಗಡೆ ವಿರೋಧ ಪಕ್ಷ ಇತ್ತು, ಕಾಂಗ್ರೆಸ್ ಅವರಿದ್ದರು, ಅವ್ರು ಕೇಳ್ಬೋದಿತ್ತು.
ಹ್ಞೂ ಹ್ಞೂ
ಅಲ್ಲೂ ಏನೂ ಆಗಲಿಲ್ಲ. ಅದಾದ ನಂತರ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ.
ಹ್ಞೂ
ಕಾಂಗ್ರೆಸ್ ಸರ್ಕಾರ ಅವರು ಮಾಡ್ಬೋದು, ಇಲ್ಲ ಅವ್ರನ್ನ ಕೇಳೋಕ್ಕೆ ಬಿ ಜೆ ಪಿ ಸರ್ಕಾರ ವಿರೋಧ ಪಕ್ಷದಲ್ಲಿದೆ.
ಹ್ಞೂ ಬಿ ಜೆ ಪಿ ಪಕ್ಷದವರು. ಓಕೆ. ಹ್ಞೂ
ಮಾಡೋರು ಮಾಡ್ತಿಲ್ಲ, ಕೇಳೋರು ಕೇಳ್ತಿಲ್ಲ, ಕೇಳ್ತಾ ಇಲ್ಲ.
ಕೇಳ್ತಾ ಇಲ್ಲ ಕೇಳ್ತಾ ಇಲ್ಲ ಕೇಳ್ತಾ ಇಲ್ಲ. ಹ್ಞೂ ಹ್ಞೂ
ಇದನ್ನ ಯಾರನ್ನು ಕೇಳಬೇಕು ಅಂತ ಜನಗಳು.
ಜನಗಳು ಅದೇ ಅದೇ. ಈಗ ನೋಡಿ, ಇದು ಬಹುಶಃ ಒಂದು ಕಾನೂನಿನ ವ್ಯವಸ್ಥೆ ಒಳಗಡೆ ಯಾರು ಕೂಡ ಬದಲಾಯಿಸಲಾಗದ ಥರದ ಒಂದು ವ್ಯವಸ್ಥೆಗೆ ತಗೊಂಡು ಹೋಗಬೇಕಾಗತ್ತೆ ಅಂತ ನನಗನ್ಸುತ್ತೆ. ಈ ಒಂದು ಕೆಟ್ಟ ಅನುಭವದ ಹಿನ್ನೆಲೆ ಒಳಗಡೆ ಅಮೆರಿಕಾದ ಅಧ್ಯಕ್ಷ ಚುನಾವಣೆಗಳು ಒಂದು ನಿರ್ದಿಷ್ಟ ದಿನಾಂಕದಲ್ಲಿ ಚುನಾವಣೆ ಮುಗೀತದೆ. ನವೆಂಬರ್ ಎಂಟನೇ ತಾರೀಕು ಚುನಾವಣೆ ಮುಗಿದೋಗುತ್ತೆ ಮತ್ತು ಜನವರಿ ತಿಂಗಳಿಗೆ ನಾಲ್ಕು ವರ್ಷಕ್ಕೊಂದ್ಸಲ. ಆ ನಾಲ್ಕು ವರ್ಷದಲ್ಲಿ ಯಾವತ್ತು ವಾರ ಗೀರ ಲೆಕ್ಕಕ್ಕೆ ಬರಲ್ಲ, ಡೇಟ್, ಆ ಡೇಟಿಗೆ ಚುನಾವಣೆ ಆಗುತ್ತೆ ಮತ್ತು ಜನವರಿ ತಿಂಗಳಲ್ಲಿ ಅಧಿಕಾರ ಹಸ್ತಾಂತರ ಆಗುವಂಥ ಕೆಲಸ ಆಗ್ತಾ ಬರ್ತದೆ. ಈ ಥರದ ಒಂದು ಬಹುಶಃ ಸಂವಿಧಾನದಲ್ಲೇ ಆ ಥರದ ಒಂದು ವ್ಯವಸ್ಥೆನ ಮಾಡಿಕೊಳ್ಳೋದು ಸೂಕ್ತ ಅಂತ ಕಾಣುತ್ತೆ. ಏನಂತೀರಿ ನಟೇಶ್ ಅವರು?
ಹೌದು ಸರ್.
ಹಾಂ ಹ್ಞೂ
ಈಗ ಏನಾಗಿದೆ ಅಂದರೆ, ನಾವು ಮಧ್ಯಮ ವರ್ಗಕ್ಕೆ ಸೇರಿದ ಜನಗಳು ಸರ್. ನಾವು ನಮಗೆ ಜನಸೇವೆ ಮಾಡಲಿಕ್ಕೆ ಮುಖ್ಯ ವೇದಿಕೆ ಅಂದರೆ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಗಳು.
ಹ್ಞೂ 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 ಹ್ಞೂ
ಯಾಕೆಂದರೆ ಅದು ನಮ್ಮ ಕಡಿಮೆ ಬಜೆಟ್ನಲ್ಲಿ, ಈಗ ನಾವು ಎಮ್ ಎಲ್ ಎಗೆ ಎಂ ಪಿಗೆ ಫೇಸ್ ಮಾಡೋಕ್ಕಾಗಲ್ಲ ಸರ್.
ಹಾಂ ಹೌದು ಹೌದು
ನಾವು ಕಡಿಮೆ ಬಜೆಟ್ನಲ್ಲೇ ನಾವು ಏನಾದ್ರು ಜನಸೇವೆ ಮಾಡೋಕ್ಕೆ ಬರ್ತೀವಿ ಅಂದರೆ ಈ ಮೂರು ವೇದಿಕೆ ಸರ್.
ಹೌದು. ಹ್ಞೂ
ಅದಕ್ಕೋಸ್ಕರ ಈ ಕರ ಕಡಾಕ್ ಖಂಡಿತವಾಗಿ ನಾವು ಮುಖ್ಯಮಂತ್ರಿಗಳು ಕೇಳೋದು ಇಷ್ಟೇ, ನೀವು ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಖಂಡಿತವಾಗಿ ಮಾಡಲೇಬೇಕು ಸರ್.
ಹ್ಞೂ ಹ್ಞೂ
ನಮ್ಮಂಥ ಸಾಧಾರಣ ಸಾಮಾನ್ಯ ವರ್ಗದ ಜನರನ್ನ ಸ್ವಲ್ಪ ಮೇಲೆತ್ತಲಿಕ್ಕೆ ಇದೊಂದು ಸಂಪೂರ್ಣ ವೇದಿಕೆ ಅಂತೇಳಿ ನಾನು ಅವರಲ್ಲಿ ಕಳಕಳಿಯಿಂದ ಪ್ರಾರ್ಥಿಸ್ತೇನೆ.
ಅದೇ ಈಗ ನೀವು ಹೇಳ್ತಾ ಅದೇನೆ ನೋಡಿ, ಇವತ್ತು ಅನೇಕರು ಇವತ್ತು ಎಮ್ ಎಲ್ ಎ ಆಗಿರೋರು ಇರ್ಬೋದು, ಬೇರೆ ಬೇರೆ ಸ್ಥಾನಕ್ಕೆ ಹೋದವರೆಲ್ಲರೂ ಕೂಡ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದರು, ತಾಲೂಕ್ ಪಂಚಾಯತಿ ಮೆಂಬರ್.
ಹ್ಞೂ ಹೌದು ಸರ್. ಹ್ಞೂ
ಹಿಂದಿನ ನಮ್ಮ ಪಿ ವಿ ನರಸಿಂಹರಾವರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ ಕೂಡ ಬಂದಿದ್ರು ಅಂತ ಹೇಳ್ತಾರೆ. ಆ ಥರ ನಾಯಕತ್ವ, ಎರಡನೇ ಹಂತದ ನಾಯಕತ್ವ ಬೆಳೆಸಲಿಕ್ಕೆ ಈ ವೇದಿಕೆಗಳು ಭಾಳ ಬಹಳ ಮಹತ್ವದ ಪಾತ್ರ ವಹಿಸ್ತವೆ.
ಹೌದು ಸರ್.
ಜೊತೆಗೆ ಜನರ ಹತ್ತಿರದ ಕೆಲಸ, ಒಬ್ಬ ಎಮ್ ಎಲ್ ಎ ಎಲ್ಲ ಗ್ರಾಮದ ಅವರಿಗೆ ಸುಮಾರು ಇನ್ನೂರು ಹಳ್ಳಿಗಳು ಬರ್ತವೆ, ಮುನ್ನೂರು ಹಳ್ಳಿ ಬರ್ಬೋದು. ಉತ್ತರ ಕನ್ನಡ ಉತ್ತರ ಕರ್ನಾಟಕದಲ್ಲಿ ಐವತ್ತು ಹಳ್ಳಿಗಳೆಲ್ಲ ಬರ್ತವೆ. ಆದರೆ ನಮ್ಮ ಹಾಸನದಂಥ ಇದರೊಳಗಡೆ ಇನ್ನೂರು ಮುನ್ನೂರು ಹಳ್ಳಿಗಳೆಲ್ಲ ಬರ್ತಾರೆ. ಇಲ್ಲಿ ಅಷ್ಟು ಮುನ್ನೂರು ಹಳ್ಳಿಗಳ ವಿಚಾರವನ್ನು ಒಬ್ಬ ವ್ಯಕ್ತಿ ನಿರ್ವಹಿಸ್ಲಿಕ್ಕೆ ಸಾಧ್ಯನೇ ಇಲ್ಲ
ಇಲ್ಲ ಸರ್.
ಆಗಲ್ಲ.
ಅಲ್ವಾ?
ಅದು ಇನ್ನೊಂದು ಸರ್, ಇನ್ನೊಂದು ಏನಾಗಿದೆ ಅಂತಂದರೆ, ಈಗ ನಮ್ಮದು ಮಾಚ್ಕೋಡ್ನಳ್ಳಿ ಕೊಪ್ಪಳಲ್ಲಿ ಒಂದು ಮಾಚ್ಕೋಡ್ನಳ್ಳಿ ಕೊಪ್ಪಳಿದೆ ನಮ್ಮ ಪಕ್ಕದಲ್ಲಿ, ಅಲ್ಲಿ ಎಸ್ ಸಿ ಎಸ್ ಟಿ ಜನಾಂಗವೂ ಇಲ್ಲ ಸರ್.
ಹಾಂ ಹಾಂ ಹ್ಞೂ
ಈಗ ಯಾವುದೋ ಒಂದು ಆಕ್ಷನ್ ಪ್ಲಾನ್ ಮಾಡಿ ಎಸ್ ಸಿ ಎಸ್ ಟಿಗೆ ಅಂತೇಳಿ ಅದು ಎರಡು ಲಕ್ಷ ಅನುದಾನ ತೆಗೆದು ಅಲ್ಲಿ ರಸ್ತೆ ಮಾಡಿಸಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಯಾರಾದರೂ ಒಬ್ಬ ಸದಸ್ಯ ಅಂತಿದ್ರೆ ಆ ತಾಲೂಕ್ ಪಂಚಾಯತಿ ಸದಸ್ಯ, ಜಿಲ್ಲಾ ಪಂಚಾಯತ್ ಸದಸ್ಯ, ಈ ಥರ ನೀನು ಎಸ್ ಸಿ ಎಸ್ ಟಿ ಜನಾಂಗ ಇಲ್ಲ, ನೀನು ಇಲ್ಲಿ ಅಮೌಂಟ್ ಹಾಕಂಗಿಲ್ಲ ಅಂತೇಳಿ ಕೇಳ್ತಿದ್ರು.
ಹಾಂ
ಅಲ್ಲಿ ಅವರಿದ್ದ ಜನಾಂಗಕ್ಕೆ ಹಾಕಿ ಸುಮ್ಮನೆ ಅನುದಾನ ದುರ್ಬಳಕೆ ಆಗಿದೆ ಸರ್ ಅಲ್ಲಿ.
ಹಾಂ ಆ ಥರ
ಅದು ಬೇರೆ ಥರನೇ ಆಗ್ಬೋದು. ಈಗ ಅಲ್ಲಿ ಸದಸ್ಯ ಅಂತಿದ್ರೆ ಅವನೊಬ್ಬ ಅವ್ರ ಪರವಾಗಿ ಹೋರಾಟ ಮಾಡಿರೋನು ಅವನ ಪರವಾಗಿ ನಾನು ಇಲ್ಲ ಇಲ್ಲಿ ಜನಾಂಗ ಆ ಥರ ಜನಾಂಗ ಇಲ್ಲ, ನೀವು ನಂಬ್ತೀರ ಬಿಡ್ತೀರ ಸರ್.
ಒಬ್ಬ
ದೇವಸ್ಥಾನಕ್ಕೆ ಹೋಗಿ ಕಾಂಕ್ರೀಟ್ ಹಾಕೋರು ಎಸ್ ಸಿ ಎಸ್ ಟಿ ಗ್ರಾಂಟೇ ಅದು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಏನು ಗೊತ್ತು ಸರ್? ಈಗ ಒಬ್ಬ ಎಮ್ ಎಲ್ ಎ ಆಗಿ ನಾನು ಸ್ಥಳೀಯ ಸದಸ್ಯನ ನನಗೆ ಗೊತ್ತು ನನ್ನ ಸಮಸ್ಯೆ ಏನೈತೆ ಅಂತೇಳಿ.
ಹೌದು ಹೌದು ಕರೆಕ್ಟ್.
ಬೇರೆಯವ್ರಿಗೆ ಆ ಸಮಸ್ಯೆ ಗೊತ್ತಿರಲ್ಲ ಸರ್, ಅವ್ರಿಗೆ ಅರ್ಥ ಆಗಲ್ಲ.
ಅದು ಅರ್ಥ ಆಗಲ್ಲ, ಅದು ಖಂಡಿತ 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 ಖಂಡಿತ.
ಈಗ ಎಮ್ ಎಲ್ ಎ ಯಾವಾಗಲೂ ಆರು ತಿಂಗಳಿಗೆ ಮೂರು ತಿಂಗಳಿಗೆ ಬರೋದೇ ಇಲ್ಲ ಸರ್. ಈಗ ಐದು ವರ್ಷ ಅವ್ರು ಗೆದ್ದ ಮೇಲೆ ಅವ್ರು ನಮ್ಮ ಗ್ರಾಮದ ಕಡೆಗೆ ತಲೆ ತೋರಲ್ಲ ಸರ್.
ಹ್ಞೂ
ಈ ಗ್ರಾಮದ ಸಮಸ್ಯೆ ಅಂದರೆ ನಮಗೆ ಗೊತ್ತಿರೋದು.
ಹೌದು ಹೌದು ಹೌದು.
ಈಗ ನಮ್ಮ ವ್ಯಾಪ್ತಿ, ನನ್ನ ಈಗ ನಂದು ಜಿಲ್ಲಾ ಪಂಚಾಯತ್ ನಿಡುಣಿ ವೃತ್ತಕ್ಕೆ ಬರುತ್ತೆ ಸರ್.
ಹ್ಞೂ
ಈಗ ನಮ್ಮ ವ್ಯಾಪ್ತಿಲಿ ಯಾರು ನಿಂತ್ಕೊಂತಾರೆ, ಯಾಕೆಂದ್ರೆ ಅವ್ರ ಪರಿಚಯ ಇರ್ತಾರೆ, ನಾನು ಸದಸ್ಯನಾಗಬೇಕು ಅನ್ನೋ ಉದ್ದೇಶಕ್ಕೆ ನಿಂತ್ಕೊಂಡಿರ್ತಾರೆ. ಅವ್ರವ್ರ ಸಮಸ್ಯೆ ಅವ್ರಿಗೆ ಗೊಚ್ಚನ್ನ ಅರ್ಥ ಮಾಡ್ಕೊಂಡಿರ್ತಾರೆ.
ಹೌದೌದು ಹೌದೌದು.
ಅಂಥವ್ರು ಆ ಕೆಲಸ ಮಾಡ್ಕೊಳ್ಳೋಕೆ ಸರ್. ಈಗ ಏನಾಗಿದೆ ಅಂದರೆ ಅಧಿಕಾರಿಗಳು ಅಧಿಕಾರಿಗಳ ಒಗ್ಗಟ್ಟಾಗ್ಬಿಡ್ತಾರೆ ಸರ್, ನಮ್ಮನ್ನು ಅದ್ರೊಳಗೆ ಮಿಕ್ಸ್ ಮಾಡ್ಕೊಳ್ಳಲ್ಲ.
ಹಾಂ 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 ಹೌದು ಹೌದು, ನಿಜ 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 ನಿಜ.
ಈಗ ನಮ್ಮ ಸದಸ್ಯರು ಅಂತಿದ್ರೆ ನಾವು ಒಗ್ಗಟ್ಟಾಗಿ ನಾವು ಏನು ಕೆಲಸ ನಾವು ಅವ್ರ ಮುಖಾಂತರ ನಮ್ಮ ಕೆಲಸಗಳನ್ನ ನಾವು ಮಾಡಿಸ್ಕೋಬೋದು ಸರ್.
ಹೌದೌದು.
ಈಗ ಸರ್, ಹಳ್ಳಿ ಸಮಸ್ಯೆ ಇರುತ್ತೆ.
ಯಾ ಹ್ಞೂ
ಒಬ್ಬರು ಜಿಲ್ಲಾ ಪಂಚಾಯತಿ ಸದಸ್ಯರು ಹೋಗಿ ಸಿ ಇ ಒ ಹತ್ರ ಕೇಳೋದಕ್ಕೂ, ಗ್ರಾಮ ಪಂಚಾಯತಿ ಸದಸ್ಯ ಹೋಗಿ ಸಿ ಇ ಒ ಹತ್ರ ಕೇಳೋದಕ್ಕೂ ಒಂದು
ವ್ಯತ್ಯ ವ್ಯತ್ಯಾಸ ಇರುತ್ತೆ.
ವ್ಯತ್ಯಾಸ
ಕರೆಕ್ಟ್
ವ್ಯತ್ಯಾಸ ಇರುತ್ತೆ.
ವ್ಯತ್ಯಾಸ ಇರುತ್ತೆ.
ಕರೆಕ್ಟ್ ಕರೆಕ್ಟ್.
ಜಿಲ್ಲಾ ಪಂಚಾಯತ್ ಸದಸ್ಯ ಹೇಳಿದಾಗ ಸ್ವಲ್ಪ ಶಕ್ತಿ ಇರುತ್ತೆ, ಬಲವಾಗಿರುತ್ತೆ ಜನಕ್ಕೆ.
ಒಂದು ಶಕ್ತಿ ಬರುತ್ತೆ, ಹೌದು ಇರುತ್ತೆ, ಕರೆಕ್ಟ್, ಹೌದು. ಯಾ ಚರಣ್, ನೀವು ಕೂಡ ತುಂಬ ಮೊದಲಿಂದ ಇದ್ರ ಬಗ್ಗೆ ಹೋರಾಟ ಮಾಡ್ಕೊಂಡು ಬಂದಿರುವಂಥವ್ರು. ಈಗ ನೀವು ಕಳೆದ ವಾರ ಕೂಡ ಸಾಕಷ್ಟು ತಮ್ಮ ಅಭಿಪ್ರಾಯಗಳನ್ನು ಕೂಡ ಹೇಳಿದ್ರಿ. ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿಗಳು ಯಾಕೆ ಬೇಕೇ ಬೇಕು ಅನ್ನೋದ್ರ ಬಗ್ಗೆ ಮತ್ತೆ ನೀವು ಸ್ವಲ್ಪ ತಮ್ಮ ಸ್ವಲ್ಪ ತಿಳಿಸ್ಬೋದು ಅಂತ ಅನ್ಸುತ್ತೆ.
ಸರ್, ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ನಮ್ಮ ಸ್ನೇಹಿತರು ಹೇಳ್ದಂಗೆ ಈ ತಳಮಟ್ಟದಲ್ಲಿ ಈಗ ಒಂದು ರಾಜಕಾರಣ ಒಂದು ಹಂತವಾಗಿ ಇವತ್ತು ಯಾವೊಬ್ಬ ಅಧಿಕಾರಿಗೆ ನಾಳೆ ಬೆಳಗ್ಗೆ ಯಾರೋ ಒಬ್ಬ I P S I A S ಮಾಡಿದ ತಕ್ಷಣ ತಗೊಬಂದು ಎಸ್ ಪಿ ಸಿ ಟಿಗೋ ಅಥವಾ ಡಿ ಸಿ ಸಿ ಟಿಗೋ ಕೂರ್ಸೋಕ್ಕಾಗಲ್ಲ.
ಹ್ಞೂ ಹೌದು ಹೌದು.
ಅವ್ರಿಗೊಂದು ಪ್ರೊಫೆಷನರಿ ಅಂತ ಫಸ್ಟ್ ಒಂದು ವರ್ಷ ಒನ್ ಇಯರ್ ಟೂ ಇಯರ್ ಮಾಡ್ತಾರೆ ಪ್ರೊಫೆಷನರಿ ಅಂತೇಳಿ.
ಹ್ಞೂ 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 ಹ್ಞೂ
ಈ ರಾಜಕಾರಣ ಅನ್ನೋದು ಅದ್ರೊಳಗಡೆ ಬರುತ್ತೆ.
ಹ್ಞೂ
ಇವತ್ತು ನೇರವಾಗಿ ಹೋದಂಥ ಶಾಸಕರು, ನೇರವಾಗಿ ಶಾಸಕರು ಎಂ ಪಿಗಳಾದಂಥವ್ರು ಇವತ್ತು ಕೆಲವು ನಾವು ನೋಡಿದ್ದೀವಿ, ಕೇಳ ಮಾಧ್ಯಮದಲ್ಲಿ ನೋಡಿದ್ದೀವಿ, ಒಬ್ಬರು ನೇರವಾಗಿ ಹೋದಂಥ ಎಂ ಪಿಗಳಿಗೆ ಎನ್ ಎಮ್ ಆರ್ ಅಂದ್ರೆ ಗೊತ್ತೇ ಇಲ್ಲ.
ಹ್ಞೂ ಎನ್ ಎಮ್ ಆರ್ ಅಂತ ಗೊತ್ತು.
ಎನ್ ಎಮ್ ಆರ್ ನಮ್ಮ ರಾಷ್ಟ್ರೀಯ ಉದ್ಯೋಗ ಖಾತ್ರಿ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಅದು ಕೂಲಿಗಾಗಿ ಕಾಳು ಯೋಜನೆ ಇದ್ದಂಥ ಹಿಂದೆ ಇದ್ದಂಥ ಸಂದರ್ಭದಲ್ಲಿ ಅದನ್ನು ಬದಲಾವಣೆಗೆ ತಂದು ಇವತ್ತು ಮಹಾತ್ಮ ಗಾಂಧಿ ಕೂಲಿ ಕೊಡೋಂಥ ಕೆಲಸ ಮಾಡಿರೋದು ಜನಗಳಿಗೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಇವತ್ತು ಒಬ್ಬ ಶಾಸಕರಾದವರಿಗೆ, ಒಬ್ಬರು ಎಂ ಪಿ ಆದವರಿಗೆ, ಒಬ್ಬರು ಮಿನಿಸ್ಟರ್ ಆದವರಿಗೆ ಇವತ್ತು ಎನ್ ಎಮ್ ಆರ್ ಅಂತ ಏನು ಅಂತ ಗೊತ್ತಿಲ್ಲ ಅಂದರೆ ಕಾರಣ ಇಷ್ಟೇ, ಅವ್ರು ಕೆಳಮಟ್ಟದಿಂದ ಬಂದಿಲ್ಲ, ಗ್ರಾಮ ಪಂಚಾಯತಿ ಮಟ್ಟದಿಂದ ಬಂದಿಲ್ಲ ಅಂತ ಅರ್ಥ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ ಹೌದು.
ಅವ್ರು ಬಂದಿಲ್ಲ, ಅವ್ರು ನೇರವಾಗಿ ಹೋಗಿರ್ತಾರೆ. ಮತ್ತು ಅವ್ರಿಗೆ ಅಲ್ಲಿಗೆ ಅವ್ರಿಗೆ ಇದು ಎನ್ ಎಮ್ ಆರ್ ಅಂದ್ರೆ ಏನೋ ಗೊತ್ತಿಲ್ಲ ಅಂದರೆ ಕೆಳಮಟ್ಟದ ಸಾರ್ವಜನಿಕ ಕುಂದುಕೊರತೆಗಳು ಅವ್ರಿಗೆ ಗೊತ್ತಿರಲ್ಲ, ಅದು ಗೊತ್ತೇ ಇಲ್ಲ, ಅವ್ರ ಕಷ್ಟ ಸುಖಗಳೇನು ಗೊತ್ತೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಸ್ಥಳೀಯವಾಗಿ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಆ ಭಾಗದಲ್ಲಿ, ಆ ವಾರ್ಡಲ್ಲಿ, ಆ ಗ್ರಾಮದಲ್ಲಿ ಏನು ಗೊತ್ತಿರುತ್ತೆ ಆ ವಿಚಾರಗಳು ಇವತ್ತು M P M L A ಮಿನಿಸ್ಟ್ರುಗಳಿಗೆ ಗೊತ್ತಿಲ್ಲ ಅಂತ ನಾನು ನಿಮ್ಮ ಚಾನಲ್ ಮೂಲಕ ಹೇಳ್ತಾ ಇದ್ದೀನಿ.
ಆಮೇಲೆ ನನಗೆ ಆಶ್ಚರ್ಯ ಆಗೋದು ಚರಣ್ ಅವರೇ, ಇಷ್ಟು ನಮ್ಮಲ್ಲಿ ಸಾವಿರಾರು ಜನ ಜಿಲ್ಲಾ ಪಂಚಾಯತಿ ಸದಸ್ಯರಿದ್ದಾರೆ, ಸಾವಿರಾರು ಜನ ತಾಲೂಕ್ ಪಂಚಾಯತಿ ಅಧ್ಯಕ್ಷರು, ಈ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯಾರು ಕೂಡ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ತನಕ ಧ್ವನಿ ಮಾಡಲಿಲ್ಲ. ಇಷ್ಟು ದೊಡ್ಡ ಅನ್ಯಾಯ ನನಗೆ.
ಈಗ ಅಂದರೆ
ಇವನ್ ನಮ್ಮ ಮಾಧ್ಯಮಗಳು ಕೂಡ, ಎಷ್ಟೊಂದು ಮಾಧ್ಯಮಗಳಿದೆ, ಅದೇ ಸಣ್ಣ ಸಣ್ಣ ವಿಚಾರ, ಒಂದು ಶಾಲೆಯಲ್ಲಿ ಏನೋ ಒಂದು ದೊಡ್ಡದಾಟ ಆಗಿದ್ದೆಲ್ಲ ವಿಚಾರನ ದೊಡ್ಡ ಪ್ರಮಾಣದಲ್ಲಿ ಮಾಧ್ಯಮಗಳು ಕೂಡ ಕ ಗಮನಕ್ಕೆ ತರುವಂಥ ಕೆಲಸ ಮಾಡ್ತಾ ಬರ್ತಾರೆ.
ಸರ್, ಈಗ ನಾನು ಹೇಳ್ತಿರೋದು, ನಾನು ಒಂದು ಮಾಧ್ಯಮದಲ್ಲಿ ಕೂತು ಮಾತಾಡ್ತಿದ್ದೀನಿ.
ಅದರಲ್ಲಿ ಹ್ಞೂ
ಇವತ್ತು ಮಾಧ್ಯಮಗಳು ಒಂದು ಹಂತಕ್ಕೆ ಬೇರೆ ರೀತಿ ಕೆಲಸ ಮಾಡ್ತಿದೆ ಸರ್.
ಹ್ಞೂ ಹ್ಞೂ
ಒಂದು ಪಕ್ಷದೊಳಗಡೆ ಸೀಮಿತವಾಗಿ ಕೆಲಸ ಮಾಡ್ತೀವಿ. ಈ ಥರದ್ದು ನಾವು ನೋಡ್ತಿದ್ವಿ ಮಾಧ್ಯಮ. ಈ ಈಗಿನ ಪರಿಸ್ಥಿತಿಲಿ ಜನಗಳು ಏನಾಗ್ಬಿಟ್ಟಿದೆ, ನಾವು ನೋಡ್ತೀವಿ, ಯಾರು ಕೇಳಿದ್ರೆ ಏನೋ ನ್ಯೂಸ್ ನೋಡ, ಏ ಆ ನ್ಯೂಸ್ ನೋಡೋಕ್ಕೆ ಆಗಲ್ಲಪ್ಪ, ಯಾವುದೋ ಒಂದು ವಿಚಾರನ ಬೆಳಗಿನ ಸಾಯಂಕಾಲದಂಗೆ ಅದನ್ನ ಇದು ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಜನಗಳಿಗೆ ಆಗಂಥದ್ದು, ಜನಗಳಿಗೆ ಅನುಕೂಲ ಆಗಂಥ ಈ ವಿಚಾರಗಳನ್ನ ಏನೂ ಎತ್ತಲ್ಲ. ಯಾವುದೋ ಒಂದು ವಿಚಾರದ ಮೂರು ದಿವಸ ಅದರಲ್ಲೇ ಇರ್ತಾರೆ, ಇನ್ಯಾವುದೋ ಸಿಕ್ಕಿದ್ರೆ ಮೂರು ದಿವಸ ಅದರಲ್ಲೇ, ಈ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಮಾಧ್ಯಮಗಳು.
ಹ್ಞೂ
ಇವತ್ತು ನಿಜವಾಗ್ಲೂ ಜನಪರವಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ನಾನು ನಿಮ್ಮ ನೇರವಾಗಿ ನಿಮ್ಮ ವಿಶ್ವಪಥ ಚಾನಲ್ ಮೂಲಕ ಹೇಳ್ತಾ ಇದ್ದೀನಿ.
ಅದೇ ಇಲ್ಲ ಅದು
ಆಯ್ತು ಸರ್, ನಾನು ಹೇಳ್ತಿರೋದು ಮಾಧ್ಯಮಗಳು ಕೆಲಸನೇ ಮಾಡದೇ ಆಗಿದ್ದಿದ್ರೆ, ಜನಪರ ಕೆಲಸಗಳನ್ನೇ ಮಾಡದೇ ಆಗಿದ್ದಿದ್ರೆ ಯಾಕೆ ಈ ಮಾ ನೀವು ಹೇಳ್ದಂಗೆ ಈ ಮಾಧ್ಯಮಗಳು ಯಾವ ಮಾಧ್ಯಮದಲ್ಲಿ ಯಾವತ್ತಾರು ಒಂದು ದಿವಸ ಈ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆ ಬಗ್ಗೆ ಚರ್ಚೆ ತಗೋ ಕೂತ್ಕೊಳ್ತಾರ?
ಹ್ಞೂ ನನಗೆ ಅದೇ ಸಂತೋಷ.
ಅದೇ ಅಡಿ
ನಮ್ಮ ಈ ಚಾನಲಲ್ಲಿ ಚರ್ಚೆ ಶುರು ಮಾಡಿದ್ಮೇಲೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಅಧಿಕಾರ ವಿಕೇಂದ್ರೀಕರಣ ಹರಣ ಅನ್ನುವಂಥ ಒಂದು ಪ್ರ ಹ್ಞೂ
ಅದು ನನಗೊಂದು ಖುಷಿ ಆಯ್ತು ಸರ್, ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. ಅದನ್ನ ನಾನು ಪ್ರಜಾವಾಣಿ ಪೇಪರ್ ನೋಡಿದೆ, ಅದು ಖುಷಿ ಆಯ್ತು. ನಿಮ್ಮ ನಾನು ನಾನು ಮೊನ್ನೆ ಕಳೆದ ವಾರ ನನ್ನನ್ನು ನೀವು ಇಂಟರ್ವ್ಯೂ ಮಾಡಿದಾಗ ನಾನು ಹೇಳೋದೆ ಸರ್, ಇದು ಹಾಸನದಿಂದಲೇ ಅಭಿಯಾನ ಸ್ಟಾರ್ಟ್ ಆಗಲಿ ಅಂತ ಹೇಳಿದ್ದೆ.
ಹ್ಞೂ ಹ್ಞೂ
ಅದಕ್ಕೆ ನನಗೊಂದು ಉತ್ತರ ಸಿಕ್ತ ಅನ್ಕೊಂಡಿದ್ದೀನಿ ಈ ಪ್ರಜಾವಾಣಿ ಪೇಪರಲ್ಲಿ ಬಂದಿರೋದಕ್ಕೆ. ಇದು ಹಾಸನದಿಂದ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಸರ್ ಹೌದು ಹೌದು ಹೌದು.
ಹಾಗಾಗಿ ಏನಾಗಿದೆ ಅಂದರೆ ಮಾಧ್ಯಮಗಳು, ನಾನು ಹೇಳೋದು ನೋಡ್ತೀವಿ, ಸಾಯಂಕಾಲ ಡಿಬೇಟ್ ಅಂತ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಸಾಯಂಕಾಲ ಕೂತ ತಕ್ಷಣ ಒಂದು ನಾಲ್ಕೈದು ಜನ ಪಕ್ಷದವ್ರನ್ನ ಮತ್ತೆ ಯಾರೋ ಚಿಂತಕರನ್ನ ಕೂರಿಸ್ಕೊಂಡು ಡಿಬೇಟ್ ಮಾಡ್ತಾ ಕೂತಿರ್ತಾರೆ ಸರ್.
ಹ್ಞೂ
ಯಾಕೆ ಈ ಡಿಬೇಟಲ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಅನ್ನೋದೊಂದು ಅಧಿಕಾರ ವಿಕೇಂದ್ರೀಕರಣ ಅನ್ನೋದ್ರ ವಿಚಾರವಾಗಿ ಜನಗಳಿಗೆ ಹತ್ರ ಆಗಂಥದ್ದು, ಜನಗಳಿಗೆ ಕಷ್ಟಕ್ಕಾಗಂಥ ಒಂದು ಈ ಸಂಸ್ಥೆಗಳನ್ನ ಚುನಾವಣೆ ನಡೆಸಿಲ್ಲ ಯಾಕೆ ಅನ್ನೋದು ಇದುವರೆಗೂ ಯಾವ್ದಾರ ಒಂದು ಚಾನಲ್ ಡಿಬೇಟ್ ಆಗಿದೆಯಾ ಸರ್?
ಈಗ ನಾನು ಅದಕ್ಕೀಗ ರಾಜಕೀಯ ಮುಖಂಡರುಗಳಿಗೆ, ನಮ್ಮ ಮಾಧ್ಯಮದವರಿಗೆ ನಾನು ದೊಡ್ಡ ಪ್ರಶ್ನೆ ಕೇಳೋದಿದ್ದೇನೆ. ಅದೇ ಈಗ ಪಾರ್ಲಿಮೆಂಟ್ ಚುನಾವಣೆ ನಡೀದಲ್ಲೇ ಇದ್ದಿದ್ರೆ, ಮೂರುವರೆ ತಿಂಗಳು ಮೂರುವರೆ ವರ್ಷಗಳ ಕಾಲ ನಡೆದಲ್ಲೇ ಇದ್ದರೆ ಸುಮ್ಮನೆ ಇರ್ತಿದ್ರ ಮಾಧ್ಯಮಗಳು? ಸುಮ್ಮನೆ ಇರ್ತಿದ್ರ?
ಬೇಡ ಸರ್. ಈಗ ಒಂದು M L A M L A seat ಖಾಲಿಯಾಗಿದೆ, ಅಲ್ಲಿ ಎಮ್ ಎಲ್ ಎ ಸೀಟ್ ಇಲ್ಲ ಅಂತಂದರೆ ಆರು ತಿಂಗಳು ಎಲೆಕ್ಷನ್ ಮಾಡ್ತಾರೆ ಉಪಚುನಾವಣೆ.
ಹಾಂ, ಉಪಚುನಾ ಉಪಚುನಾವಣೆ ಆಗ ಹೋಯ್ತು.
ಹಾಂ, ಈಗ ನಮ್ದು ಯಾಕೆ ಮಾಡ್ತಾ ಇಲ್ಲ?
ಹಾಂ,
ಈಗ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಯಾಕೆ ಮಾಡ್ತಾ ಇಲ್ಲ? ನಾವು ಬೇಕಿಲ್ಲ.
ಅಂದ್ರೆ ಯಾರಿಗೂ ಬೇಕಿಲ್ಲ. ಕೆಳ ಹಂತದಲ್ಲಿ ಅಧಿಕಾರ ಹಂಚಿಕೆ ಆಗೋದು.
ಹೆಂಗ್ ಬೇಕಿಲ್ಲ ಅಂದರೆ ಸರ್, ಈಗ ಏನಾಗಿದೆ ಅಂದರೆ ಆಕ್ಷನ್ ಪ್ಲಾನ್ ಈಗ ಎಮ್ ಎಲ್ ಎನೇ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ
ಈಗ taluk panchayat action M L A ಮಾಡೋದು, ಜಿಲ್ಲಾ ಪಂಚಾಯತಿ action plan T P M P ಸಾಹೇಬರು ಮಾಡೋದು
ಅಂದರೆ ಅಂದರೆ ಈ ಎಮ್ ಎಲ್ ಎಗಳಿಗೆ ತಮ್ಮ ಹತೋಟಿಲಿ ಇರಬೇಕು.
ಇರಬೇಕು ಆ ಥರ.
ಇರಬೇಕು ಅನ್ನೋದೇ.
ಜಿಲ್ಲಾ ಪಂಚಾಯತ್ಗಳು, ತಾಲೂಕ್ ಪಂಚಾಯತ್ಗಳು ತಮ್ಮ ಇವ್ರು ಬೇಡ, ಇವ್ರು ಯಾರು ಕೂಡ ಮಧ್ಯದಲ್ಲಿ ಒಂದು ರೀತಿ ಇವರ ಅಧಿಕಾರಕ್ಕೆ ಅಡ್ಡಗಾಲು ಹಾಕ್ತಾರೆ ಅನ್ನೋ ಥರ ಒಂದು
ಹೌದು ಸರ್. ಈಗ ಈ ಈಗ ಹ್ಞೂ
ಎಪ್
ಅದಕ್ಕೆ ಯಾವ್ದಾದ್ರು ರೂಪದಲ್ಲಿ ತಳ್ತಾ ಹೋಗೋದು ಯಾವ.
ಎಪ್ಪತ್ಮೂರನೇ ತಿದ್ದುಪಡಿ ಆಯೋಗದ ಪ್ರಕಾರ ಸರ್, ಇವತ್ತು ಜನಗಳಿಗೆ ಅಧಿಕಾರನ ಕೊಡಬೇಕು, ಜನಗಳ ಜನಗಳೇ ಅಧಿಕಾರ ಮಾಡಬೇಕು ಅಂತ ಮಾಡಿದ್ದಾರೆ ಅಧಿಕಾರ ವಿಕೇಂದ್ರೀಕರಣ ಅಂತೇಳಿ.
ಹಾಂ ಹ್ಞೂ
ಇದನ್ನ ಏನು ಮಾಡ್ತಿದ್ದಾರೆ ಅಂದರೆ ಇದನ್ನೆಲ್ಲ ಕಿತ್ಕೊಬಿಟ್ಟು ನಾವು ಇಟ್ಕೊಬಿಟ್ರೆ ಇವ್ರಿಗೆ ಏನಕ್ಕೂ ಕೊಡೋದೇ ಬೇಡ, ಇವರೆಲ್ಲ ನಮ್ಮನೆ ಬಾಗಿಲಿಗೆ ಬರ್ತಾ ಇದ್ರೆ ತಲೆ ಬಿಸಿ ಇಲ್ಲ, ನಾವು ಹೆಂಗ ಮತ್ತೆ ನೆಕ್ಸ್ಟ್ ಒಂದು ಐದು ವರ್ಷ ಕಳೆದ್ಮೇಲೆ ನಾವು ಅದನ್ನ ಒಳ್ಳೆ ಫೌಂಡೇಶನ್ ಹಾಕೊಂಡು ನೆಕ್ಸ್ಟ್ ಐದು ವರ್ಷ ಪ್ರಿಪೇರ್ ಆಗೋಣ ಅನ್ನೋದು ಅಷ್ಟೇ ಆ
ಹಾಂ ಹ್ಞೂ ಹ್ಞೂ ನಿಜ ಹೇಳ್ಬೇಕಂದ್ರೆ ಚರಣ್ ಅವರೇ, ಈ ನಜೀರ್ ಸಾಬ್ರು ರೂಪಿಸಿದ್ರಲ್ಲ, ಅದು ಬಹಳ ಅದ್ಭುತವಾದಂಥ ಒಂದು ವ್ಯವಸ್ಥೆ ಅದು.
ಹೌದು ಹೌದು
ಹೌದು
ಅದು ಹಿಂದೆ ಇವತ್ತು ಜಿಲ್ಲಾ ಪಂಚಾಯತಿ, ಹಿಂದೆ ಅದು ಜಿಲ್ಲಾ ಪರಿಷತ್ ಆಗಿತ್ತು.
ಹೌದು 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 ಹಾಂ ಹೌದು
ಇಡೀ ರಾಷ್ಟ್ರದಲ್ಲಿ ಅತ್ಯುತ್ತಮವಾದಂಥ ಒಂದು ಗ್ರಾಮ ಸ್ವರಾಜ್ಯದ ಕಲ್ಪನೆಯನ್ನು ಇಟ್ಟಂಥ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ರೂಪಿಸಂಥವ್ರು ಮಹನೀಯರವರು ರಾಮಕೃಷ್ಣ ಹೆಗಡೆಯವರ ಕಾಲದಲ್ಲಿ.
ನಿಜ ಸರ್, ನಿಜ. ಹೌದು
ಹೌದು
ಅಂಥ ಒಂದು ವ್ಯವಸ್ಥೆನ ನಾವು ಬರ್ತಾ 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 ಕತ್ತಿಸ್ಕಿ ಕೊಲ್ತಾ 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 ಒಂದು ರೀತಿ ನಾಶ ಮಾಡೋ ಥರದ ಒಂದು ಇದು ಯಾವ ರಾಜಕೀಯ ಪಕ್ಷಗಳು ಕೂಡ ಶೋಭೆ ತರುವಂಥದ್ದಲ್ಲ.
ಹೌದು
ಇವತ್ತು ತುಂಬ ಸಮಸ್ಯೆಗಳನ್ನು ಸುಮ್ಮನೆ ಈ ಕಸದ ವಿಚಾರ ಬಂದಿದೆಯಪ್ಪ, ಅದೇನಿತ್ತು ಎಮ್ ಎಲ್ ಎ ಯಾಕೆ ಅದಕ್ಕೆ ತಲೆ ಕೆಡಿಸ್ಬೇಕಾಗುತ್ತೆ? ಗ್ರಾಮ ಪಂಚಾಯತಿಯವರು ಇದ್ದಾರೆ, ನೀರಿನ ವಿಚಾರ ಇರುತ್ತೆ, ಒಂದು ಸಣ್ಣ ರಸ್ತೆ ಇರುತ್ತೆ, ಒಂದು ಮೋರಿ ವಿಚಾರ ಇರುತ್ತೆ. ಇದನ್ನೆಲ್ಲ ಇವರು ಜನರಿಗೆ ಕೊಡ್ರಿ. ನಾನು ಇನ್ನೊಂದು ಒತ್ತಾಯ ಮಾಡಲಿಕ್ಕೆ ಯೋಚನೆ ಮಾಡ್ತಿರುವಂಥದ್ದು, ನೇರವಾಗಿ ಒಂದು ಪ್ರತಿ ನಾನು ಬರೀ ಗ್ರಾಮ ಪಂಚಾಯತಿ ಮಾತ್ರ ಅಲ್ಲ, ಅದಕ್ಕಿಂತ ಇನ್ನಷ್ಟು ಕೆಳಗಡೆ ಅಧಿಕಾರ ಹೋಗಬೇಕು ಅಂತ ಬಯಸುವಂಥ, ಅಂದರೆ ಗ್ರಾಮ ಸರ್ಕಾರ, ಗ್ರಾಮಗಳೇ ಒಂದು ಸ್ವಾವಲಂಬಿಯಾಗಿ ಬ ಒಂದು ತಮ್ಮ ಆಡಳಿತವನ್ನು ತಾವೇ ನಿರ್ವಹಿಸುವ ಹಂತಕ್ಕೆ ಹೋಗಬೇಕು ಅನ್ನೋಂಥ ಅಲ್ಲಿ ಅದು ನಿಜವಾದ ಅರ್ಥದ ಒಂದು ಗ್ರಾಮ ಸ್ವರಾಜ್ಯ ಆಗುತ್ತೆ, ನಿಜವಾದ ಅರ್ಥದ ವಿಕೇಂದ್ರೀಕರಣ ಆಗುತ್ತೆ.
ಹೌದು
ಸರ್
ಆ ಹಂತಕ್ಕೆ ನಾವು ತಗೊಂಡು, ಆದರೆ ಈ ವಿಕೇಂದ್ರೀಕರಣನೇ ಸಹಿಸ್ತಾ ಇಲ್ಲ.
ಸಹಿಸ್ತಾ ಇಲ್ಲ.
ಸರ್ ಅದೇ ನಿಟ್ಟಿನಲ್ಲೇ ಮಾಡಿದ್ದು.
ಹೌದು ಸರ್.
ಗ್ರಾಮ ಪಂಚಾಯತಿ ಆಗಲಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮಾಡಿದರು.
ಹಾಂ ಹಾಂ
ಈಗ ಗ್ರಾಮ ಪಂಚಾಯತಿದ್ನೇ ಫಂಡ್ಗಳೆಲ್ಲ.
ನಜೀರ್ ಸಾಬ್ರು ನ್ಯಾಯ ಮಂಡಳಿಗಳು ಕೂಡ ಮಾಡಿದ್ರು ಗ್ರಾಮ ಗ್ರಾಮ ಮಟ್ಟದಲ್ಲೇನೆ.
ಹ್ಞೂ
ಅಲ್ಲೇ ಅವು ಸಮಸ್ಯೆ ಹಿಂದೆ ನೋಡಿ, ಪ್ರತಿ ಗ್ರಾಮದಲ್ಲೂ ಕೂಡ ನ್ಯಾಯ ಪಂಚಾಯತಿಗಳು ಇರ್ತಿತ್ತು.
ಹೌದು,
ಹೌದು
ಅವ್ರ ಊರಿನ ನ್ಯಾಯನ ಅವರೇ ಮಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಇತ್ತು.
ಮಾಡಬೇಕಂದ್ರೆ
ಇವತ್ತು ಯಾವ ಹಳ್ಳಿಗಳು ಹೇಳೋ ಕೇಳೋ ಇಲ್ಲದಲ್ಲಿರುವಂಥ ಒಂದು ಅರಾಜಕ ಪರಿಸ್ಥಿತಿ ಬಂದೋಗಿದೆ. ಅಟ್ಲೀಸ್ಟ್ ಅಂಥದ್ದು ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆ ಕೂಡ ಮಾಡೋದಿಲ್ಲ ಅಂತಂದರೆ ಇದು ಪರಮ ಅನ್ಯಾಯ. ನಾನು ಚರಣ್ ಅವರಿಗೆ ಕೇಳೋದೇನಂತಂದರೆ, ನಿಮ್ಮದು ರಾಜ್ಯ ಮಟ್ಟದಲ್ಲಿ ಒಂದು ಸಂಘಟನೆ ಮಾಡ್ಕೊ,
ಹೌದು ಹೌದು ಹೌದು
ಹೌದು.
ಇದ್ರ ಮುಖಾಂತರ ಯಾಕೆ ನೀವು ಧ್ವನಿ ಮಾಡಬಾರ್ದು?
ಸರ್, ಧ್ವನಿನ ನಾವು ಆಲ್ರೆಡಿ ನಾನು ಮೊನ್ನೆ ಇದು ಇಂಟರ್ವ್ಯೂಲ್ ಹೇಳಿದೆ, ನಮ್ಮ ಲೋಕೇಶ್ ಅವರು ಬಂದಿದ್ದರು.
ಹ್ಞೂ ಹ್ಞೂ
ತುಂಬ ಜನ ಬೆಂಗಳೂರಲ್ಲಿ ಹೆಚ್ಚು ಕಡಿಮೆ ಆರು ಸಾವಿರ ಚಿಲ್ಲರೆ ಗ್ರಾಮ ಪಂಚಾಯತಿ ಇದೆ, ತೊಂಬತ್ತೊಂದು ಸಾವಿರ ಜನ ಗ್ರಾಮ ಪಂಚಾಯತ್ ಸದಸ್ಯರಿದ್ದೀವಿ.
ಯಾವ ಯಾವಾಗ ಅದು ಚರಣ್?
ಇದು ಒಂದು ಜೂನ್ ಜುಲೈ
ಈ ಹಾಂ
ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದ್ಸಲ ಮಾಡಿದ್ದು.
ಅದು Jagadish Shettar R D P R ಇದ್ದು ಒಂದ್ಸರಿ ಮಾಡಿದ್ವಿ, ಆಗ ಒಂದ್ಸರಿ ಮಾಡಿದ್ದು R D P R minister.
ಹಾಂ ಜಗದೀಶ್ ಶೆಟ್ಟರ್ ಇದ್ದಾಗ. ಹಾಂ
ಅದೊಂದು ಎಂಥ ದುರಂತ ವಿಚಾರ ಅಂದರೆ ಸರ್, ಪಾಪ ನಾರ್ತ್ ಕರ್ನಾಟಕದ ಮೂರು ಮೂರು ನಾಲ್ಕು ದಿವಸ ಬಂದು ಕೂತು ಒಂದು ಸ್ಟ್ರೈಕ್ ಮಾಡಿದರೆ ಫ್ರೀಡಮ್ ಪಾರ್ಕಲ್ಲಿ ಕೂತು ಮಾಡ್ತಿದ್ವಿ.
ಹ್ಞೂ ಹ್ಞೂ
ಆ ಸಂಬಂಧಪಟ್ಟ R D P R minister Jagadish Shettar ಬಂದರು, ನಾವೆಲ್ಲ ಕೇಳ್ಕೊಂಡ್ವಿ, ನೋಡಿ ನಮಗೆ ಕೇರಳ ಮಾದರಿ ಗ್ರಾಮ ಪಂಚಾಯತಿಗಳು ನಿರ್ವಹಿಸೋಕ್ಕೆ ಆ ಥರದ್ದೊಂದು ಮಾದರಿ ಇದು ಮಾಡಿಕೊಡಿ ಸರ್ ಅಂತೇಳಿ ನಾವು ಮಿನಿಸ್ಟರ್ ಹತ್ರ ಅಂಗ್ಲಾಚ್ ಬೇಡಿದರೆ ಅವರು ಶಾರ್ಟ್ಲಿ ಉತ್ತರ ಕೊಡ್ತಾರೆ ಸರ್, ಒಂದೇ ಒಂದು ಉತ್ತರ, ಏ ಕೇರಳ ಮಾದರಿ ಯಾಕ್ರಿ, ನಮ್ಮ ಕರ್ನಾಟಕನೇ ಮಾದರಿ ಮಾಡೋಣ ಬಿಡ್ರಿ ಅಂದರು.
ಹ್ಞೂ ಹ್ಞೂ
ನಾವು ಮೂರು ದಿವಸ ಅಲ್ಲಿ ಸ್ಟ್ರೈಕ್ ಕೂತ್ಕೊಂಡು ಹೋರಾಟ ಮಾಡಿದಕ್ಕೆ ಅವ್ರದ್ದು ಶಾರ್ಟ್ ಉತ್ತರ.
ಹ್ಞೂ ಹ್ಞೂ ಹ್ಞೂ
ಅವರು ಅವ್ರು ಕೇರಳ ಮಾದರಿ ಬೇಡ ಅಂದ್ರೆ ನಮ್ಮ ಕರ್ನಾಟಕನೇ ಮಾದರಿ ಮಾಡೋಣ ಅಂತ.
ಅಟ್ಲೀಸ್ಟ್ ಕೇರಳ ಮಾತ್ರ ಏನು, ಯಾವ ರೀತಿ ಉಪಯೋಗ ಆಗುತ್ತೆ, ಹೆಂಗೆ
ಕೇರಳ ಆ ಕೇಳೋ ಒಂದು ಸೌಜನ್ಯನೂ ಕೂಡ ಇಲ್ಲ, ಅವರಿಗೆ ತಾಳ್ಮೆನೂ ಇರಲ್ಲ.
ಏನು ಕೇರಳ ಮಾತ್ರ ವಿಶೇಷ ಏನು ಚರಣ್?
ಇದು ಸರ್ ಕೇರಳದಲ್ಲಿ ಹೇಗಿದೆ ಅಂದರೆ ಗ್ರಾಮ ಪಂಚಾಯತ್ಗಳು ನಾವು ಹೋಗಿ ಅಲ್ಲಿ ಹೋಗಿ ಸ್ಥಳೀಯ ನೋಡ್ಕೊ ಬಂದಿರೋ ನಾವು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳನ್ನ ನಾವು ಕರ್ಕೊಂಡು ಸಹ ಹೋಗಿದ್ದೆ ಲಾ ಎರಡು ಸಾವಿರದ ಹತ್ತರಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ
ಅಲ್ಲಿ ಹೇಗಿದೆ ಸರ್ ಗ್ರಾಮ ಪಂಚಾಯತಿಗಳಂದ್ರೆ ಅಷ್ಟು ನೀಟು ಕ್ಲೀನು.
ಹ್ಞೂ
ಪ್ರತಿ ವರ್ಷ ಗ್ರಾಮ ಪಂಚಾಯತಿಗಳಿಗೆ ಅಲ್ಲಿ ಅನುದಾನಗಳು ಹೆಚ್ಚು ಅನುದಾನ ಕೊಡ್ತಾರೆ.
ಹ್ಞೂ
ಆಮೇಲೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ ಅಂದರೆ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಹೆಚ್ಚು ಅನುದಾನ ಕೊಟ್ಟರೆ ಏನೋ ಹೊಡೆದು ತಿಂದ್ಬಿಡ್ತಾರೆ ಸದಸ್ಯರುಗಳು ಎಲ್ಲ ಇದು ಮಾ ಸರ್ ಕಾನೂನು ಇಲ್ವಾ?
ಹ್ಞೂ
ನೀವು ಪ್ರತಿಯೊಂದು ಲೆಕ್ಕ ಕೇಳ್ತೀರಿ, ಪ್ರತಿ ವರ್ಷ ಸೋಷಿಯಲ್ ಆಡಿಟ್ ಮಾಡ್ತೀರಿ, ಇದೆಲ್ಲ ಲೆಕ್ಕ ಕೊಡ್ತಾ ಇರ್ತೀವಿ, ಎಲ್ಲ ಮಾಡ್ತಿರ್ತೀವಿ.
ಹ್ಞೂ ಹ್ಞೂ
ಆಯ್ತು, ನೀವು ಕೇರಳ ಮಾದರಿ ನಮಗೆ ಗ್ರ್ಯಾಂಟ್ ಕೊಡಿ, ನೀವು ಅದನ್ನು ಸಮರ್ಪಕವಾಗಿ ನಿರ್ವಹಿಸಿವ ಇಲ್ವಾ ಅಂತ ಒಂದು ಅದಕ್ಕಾಗಿ ಒಂದು ಒಂಬಡ್ಸ್ಮನ್ ಇವತ್ತಿದ್ದಾರೆ, ಎಷ್ಟು ಜನ ಇದ್ದಾರೆ, ಹಾಂ ಹಾಂ ಕೊಡಿ, ಅದನ್ನು ಕೊಡಿ ಮಾಡಿ.
ಒಂಬಡ್ಸ್ಮನ್ ಒಂಬಡ್ಸ್ಮನ್ ಪದ್ಧತಿ. ಹೌದು ಹೌದು ಹೌದು. ಹ್ಞೂ ಹ್ಞೂ
ಅಲ್ಲಿ ಸರ್ ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷನಿಗೆ ಕಾರ್ ಇದೆ ಸರ್, ಜೀಪ್ ಓಡಾಡಲಿಕ್ಕೆ ಅಧ್ಯಕ್ಷನಿಗೆ ಸರ್ಕಾರಿ ಸರ್ಕಾರಿ ವೆಹಿಕಲ್ ಇದೆ, ಸರ್ಕಾರಿ ವೆಹಿಕಲ್ ಇದೆ.
ಹಾಂ ಸ ಇದು ಸ ಸರ್ಕಾರಿ ಸರ್ಕಾರಿ ವ್ಯವಸ್ಥೆ. ಓಕೆ ಓಕೆ ಹಾಂ ಹಾಂ
ಅಲ್ಲಿ ಒಬ್ಬ ಗ್ರಾಮ ಪಂಚಾಯತ್ ಸ್ಥಳೀಯವಾಗಿ ಒಬ್ಬ ಗ್ರಾಮ ಪಂಚಾಯತಿ ಗೌರವಧನ ಅಧ್ಯಕ್ಷನಿಗೆ ಇಪ್ಪತ್ತು ಸಾವಿರ ಕೊಡ್ತಾರೆ ಒಂದು ತಿಂಗಳಿಗೆ.
ಹಾಂ ಹಾಂ ಹಾಂ
ಹದಿನೈದು ಸಾವಿರ ಉಪಾಧ್ಯಕ್ಷನಿಗೆ ಕೊಡ್ತಾರೆ, ಹತ್ತು ಸಾವಿರ ಸದಸ್ಯರಿಗೆ ಕೊಡ್ತಿದ್ದಾರೆ.
ಹಾಂ
ಕಾರಣ ಇಷ್ಟೇ ಸರ್, ನಾವು ಈಗ ಗೌರವಧನದ ವಿಚಾರ ನಿಮ್ಮ ಹತ್ರ ಯಾಕೆ ಚರ್ಚೆ ಮಾಡ್ತಿದ್ದೀನಿ ಅಂತ ಕಾರಣ, ಇವತ್ತೊಬ್ಬ ಎಮ್ ಎಲ್ ಎಗೆ ಎಷ್ಟು ಕೊಡ್ತಾರೆ ಸರ್, ಒಬ್ಬ ಎಂ ಪಿಗೆ ಎಷ್ಟು ಕೊಡ್ತಾರೆ sir, P A D A diesel, ಮನೆ ಬಾಡಿಗೆ ಪ್ರತಿಯೊಂದು ಕೊಡ್ತಾರೆ ಸರ್.
ಹ್ಞೂ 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 ಹಾಂ ಹಾಂ
ಇವತ್ತು ಯಾರ ಒಬ್ಬ ಎಮ್ ಎಲ್ ಎಗೆ ಹಳ್ಳಿಗೆ ಹೋದರೆ ಅವ್ರು ಹೋದ ತಕ್ಷಣ ಹೂವಿನ ಹಿಡ್ಕೊಂಡು ಬಾಟ್ಲಲ್ಲಿ ನೀರು ಇಟ್ಕೊಂಡು ಬಿಸಿಲು ಹೊಡ್ಕೊಂಡು ಇರ್ತಾರೆ.
ಹ್ಞೂ ಹ್ಞೂ
ಪ್ರತಿ ದಿವಸ ನಾವು ಬೆಳಗ್ಗೆ ಎದ್ರೆ ಚರಂಡಿ ಕ್ಲೀನ್ ಆಗಿಲ್ಲ, ಲೈಟ್ ಇಲ್ಲ, ಇನ್ನೊಂದಿಲ್ಲ ಇನ್ನೊಂದಿಲ್ಲ ಅಂತ ಬೈಸ್ಕೊಳ್ಳೋರು ಜನಗಳ ಹತ್ರ ನಾವು ನಮ್ಮ ಗ್ರಾಮ ಪಂಚಾಯತ್ ಸ್ಥಳೀಯ ಮಟ್ಟ ಗ್ರಾಮ ಪಂಚಾಯತ್ ಸದಸ್ಯರುಗಳು.
ಹ್ಞೂ ಹ್ಞೂ
ಯಾಕೆ ಸರ್ ನಮಗೆ ಗೌರವಧನ ಬೇಕಲ್ವ ಸರ್? ನಮಗೆ ನಾವೀಗ ಯಾವ್ದಾರ ಒಂದು full time twenty four into seven ನೀರಿಲ್ಲ ಅಂದ್ರೆ ಸಾಕು, ನಾವು ಆಲ್ರೆಡಿ ಹೋಗಿ ಮತ್ತೆ ಬೆಳಗ್ಗೆ ಮೋಟ್ರ್, ಮೊನ್ನೆ ನಮ್ಮ ಉದಯವರ ಗ್ರಾಮ ಪಂಚಾಯತ್ ಸುಮಾರು ಒಂದು ನೂರು ನೂ ಇನ್ನೂರು ಮನೆ ಅದು ಹೆಡ್ ಕ್ವಾರ್ಟ್ರು, ತ್ರೀ ಡೇಸ್ ನೀರಿಲ್ಲ.
ಹೌದು, ಕೆಲಸ ಮಾಡ್ತಾರೆ, ಫುಲ್ ಟೈಮ್ ಕೆಲಸ ಮಾಡೋದು. ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ನಮಗೆ ಜನ ಫೋನ್ ಮಾಡ್ತಾರೆ, ನಾವು ನೋಡಿ ಮೇಡ ನಮ್ಮ ಪಿ ಡಿ ಒ ಮೇಡಮ್ ನೋಡಿ ಮೇಡಮ್ ಇಮ್ಮಿಡಿಯೇಟು ಹೊಸ ಮೋಟ್ರ್ ಹಾಕ್ಬಿಡ್ಬೇಕು ನೀವು, ಕುಡಿಯೋ ನೀರಿಗೆ ನೀವು ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬಾರ್ದು ಅಂತೇಳಿ ಇಮ್ಮಿಡಿಯೇಟ್ ಹಾಕ್ಸಿದ್ವಿ.
ಹ್ಞೂ ಹ್ಞೂ
ಆಯ್ತು, ಎಮ್ ಎಲ್ ಎಗೆ ಹಾಕ್ ಆಗುತ್ತಾ ಸರ್ ಎಮ್ ಎಲ್ ಎ ಮಾಡ್ಸೋಕ್ಕೆ?
ಅಲ್ವಾ ಅಲ್ವಾ.
ಅವ್ರಿಗೆ ಕೊಡೋ ಗೌರವದಂದ್ರೆ ನಾವು ಕೇಳ್ತೀರಿ sir one percent one percent.
ಹ್ಞೂ ಹ್ಞೂ ಹ್ಞೂ
ನಾವು ದಿನ ಬೆಳಗ್ಗೆ ಆದರೆ ಜನಗಳ ಹತ್ರ ಕೂಗಾಡ್ಕೊಂಡು ಅವ್ರ ಕೆಲಸಗಳು ಮಾಡ್ಕೊಂಡು ಅವ್ರ ಕಷ್ಟ ಸುಖ ಸಾವು ಇನ್ನೊಂದು ಅವ್ರ ಮನೆ ಪ್ರತಿಯೊಂದು ವಿಚಾರಕ್ಕೂ ನಾವು ತಲೆ ಕೊಡ್ತೀವಿ, ಹೋಗ್ತೀವಿ, ಮಾತಾಡ್ತೀವಿ, ಬರ್ತೀವಿ.
ಹ್ಞೂ ಹ್ಞೂ
ಯಾವ ಶಾಸಕರು ಬಂದು ಹಳ್ಳೀಲಿ ಯಾವ ಕಷ್ಟ ಸುಖ ವಿಚಾರಿಸ್ತಾರೆ ಸರ್?
ಗೊತ್ತಾಯ್ತು. ಈಗ ಕೇರಳದಲ್ಲಿ ಪ್ರತಿ ಗ್ರಾಮದವರು ಅವರ ಗ್ರಾಮದ ಬಗ್ಗೆ ಅವರೇ ಪ್ಲ್ಯಾನಿಂಗ್ ಮಾಡ್ತಾರೆ ಅಂತ.
ಎಸ್ ಎಸ್ ಕರೆಕ್ಟ್ ಅದು.
ಆ ಊರಲ್ಲಿ ಏನು ಕಂಪ್ಲೀಟ್ ಡೇಟಾ ಸಂಗ್ರಹ ಮಾಡಿಕೊಂಡು ಆ ಊರಲ್ಲಿ ಏನು ಆಗಬೇಕು ಏನು ಆಗಬಾರ್ದು ಅನ್ನೋದ್ರ ಬಗ್ಗೆ ಅವರೇ ಸೇರಿಕೊಂಡು ಒಂದು ಯೋಜನೆಯನ್ನು ರೂಪಿಸಿ ಅದ್ರ ತಕ್ಕಂತೆ ಕೆಲಸ ಆಗಬೇಕು.
ಹೌದು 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 ಹೌದು. ಇದು ನಮ್ಮ ಇಂಡಿಯಾಕ್ಕೆ ನಂಬರ್ ಒನ್ ಸರ್ ಕೇರಳ ಗ್ರಾಮ ಪಂಚಾಯತಿ ಅಧಿಕಾರ ವಿಕೇಂದ್ರೀಕರಣ number one.
ಅಂದರೆ ಈಗ J P R ಕಾಲದಲ್ಲೇ ಹೇಳ್ತಿದ್ರು, ನಾವು ಎಪ್ಪತ್ತರ ದಶಕದಲ್ಲಿ ಜೆ ಪಿ ಚಳುವಳಿ ಆಗ್ತಾ ಬಂತು.
ಹ್ಞೂ
ಜೆ ಪಿ ಅವರು ಪಾರ್ಟಿಸಿಪೇಟರಿ ಡೆಮೋಕ್ರಸಿ ಅಂತ ಹೇಳ್ತಾರೆ, ಅಂದರೆ ಜನರ ಪಾಲ್ಗೊಳ್ಳುವಿಕೆ.
ಪಾಲ್ಗೊಳ್ಳುವಿಕೆ, ಹೌದು
ನೋಡಿ, ಪ್ರಜಾಪ್ರಭುತ್ವ ಅಂತ ಅರ್ಥನೇ ಜನರ ಪಾಲ್ಗೊಳ್ಳುವಿಕೆ.
ಭಾಗವಹಿ
ನೀವು ಜನರ ಭಾಗವಹಿಸಿಕೆನೇ ನೀವು ಅವಕಾಶ ಕೊಡೋದಿಲ್ಲ ಅನ್ನೋದಾದ್ರೆ ಇದು ಪ್ರಜಾಪ್ರಭುತ್ವ ಅಲ್ಲ ಅಂತ
ಭಾಗವಹಿಸಿಕೆ.
ಈಗ ಸರ್, ಗೌರವಧನ ವಿಚಾರ ಬಂದರೆ, ಈಗ ಲಾಸ್ಟ್ ಬಿ ಜೆ ಪಿ ಸರ್ಕಾರ ಇತ್ತು, ಆಗ ಮುಷ್ಕರ ಮಾಡ್ದು ಕರ್ನಾಟಕದ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದಿಂದ ಸ್ಟ್ರೈಕ್ ಮಾಡಿದ್ವಿ ಫ್ರೀಡಮ್ ಪಾರ್ಕಲ್ಲಿ.
ಹೇಳ್ಬೇಕಾಗುತ್ತೆ. ಹ್ಮ್ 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 ಹ್ಮ್
ಆಗೇನೋ ಎಲೆಕ್ಷನ್ನು ಹತ್ರದಲ್ಲಿತ್ತು, ಆದ ಕಾರಣವಾಗಿ ಸದಸ್ಯಗಳಿಗೆ ಒಂದು ಸಾವಿರ ಇದ್ದಿದ್ದು ಎರಡು ಸಾವಿರ ಮಾಡಿದರು, ಉಪಾಧ್ಯಕ್ಷರಿಗೆ ಎರಡು ಸಾವಿರ ಇದ್ದಿದ್ದ ನಾಲ್ಕು ಮಾಡಿದರು, ಅಧ್ಯಕ್ಷರಿಗೆ ಮೂರು ಸಾವಿರ ಇದ್ದಿದ್ದು ಆರು ಸಾವಿರ ಮಾಡಿದರು.
ಹ್ಮ್ ಹಾಂ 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 ಹ್ಮ್
ಅದು ಚುನಾವಣೆಗೆ ಸೀಮಿತವಾಗಿ ಮಾಡಿದ್ರು ಅಷ್ಟೇ.
ಹ್ಮ್ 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 ಹ್ಮ್
ಒಬ್ಬ ಈಗ ಸದಸ್ಯ ಇರ್ತಾನೆ, ಅವನಿಗೂ ಅಪ್ಪ ಅಮ್ಮ ಇರ್ತಾರೆ, ಹೆಂಡ್ತಿ ಮಕ್ಕಳು, ಅವನು ವೃತ್ತಿ ಜೀವನ ನೋಡ್ಕೋಬೇಕು.
ಅಲ್ಲ ಕೆಲಸ
ಅದ್ರ ಜೊತೆಗೆ ಅಲ್ಲಿರೋ ಅಂಥ ವಾರ್ಡು ಜನಗಳಿಗೆ ಸರ್ವಿಸ್ ಕೊಡಬೇಕು.
ಇದು ಈ ಹೌದು, ಕೆಲಸ ನೋಡ್ಕೋಬೇಕು. ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಸರ್ವೀಸು ಕೊಡಬೇಕು, ಈ ಕಡೆ ಜೀವನ ನೋಡ್ಕೋಬೇಕು.
ಹೌದೌದು.
ಸಂಬಳದ ಗೌರವಧನ ವಿಚಾರ ಅದು ಏನು ಲೆಕ್ಕಕ್ಕೆ ಇಲ್ಲ, ಆ ಥರ ಇದೆ.
ಹ್ಮ್ ಲೆಕ್ಕಕ್ಕಿಲ್ಲ ಲೆಕ್ಕಕ್ಕಿಲ್ಲ ಆ ಥರ ನಡೆಸ್ಬೇಕು.
ಅದ್ರ ಬಗ್ಗೆ ಗಮನನೂ ಹರಿಸಲ್ಲ ಸರ್ಕಾರ.
ಇಲ್ಲ ಇಲ್ಲ, ನೀವು ಹೇಳ್ತಾ ಇರೋದು ಈಗ ಕೇರಳ ಮಾದರಿಯನ್ನು ಖಂಡಿತ ನಮ್ಮೆಲ್ಲರೂ ಕೂಡ ಎಲ್ಲ ರಾಜಕೀಯ ಪಕ್ಷಗಳು ಸ್ವಲ್ಪ ಅಧ್ಯಯನ ಮಾಡಿ, ನಮ್ಮ ಮಾಧ್ಯಮಗಳು ಅಧ್ಯಯನ ಮಾಡಿ, ನಿಜವಾಗ್ಲೂ ಯಾವ ರೀತಿ ಇದು ಪ್ರಜಾಪ್ರಭುತ್ವ ಅರ್ಥಪೂರ್ಣ ಆಗಬೇಕಂತಂದರೆ ಆ ಥರ ಸಂಪೂರ್ಣವಾಗಿ ವಿಕೇಂದ್ರೀಕೃತವಾದಂಥ
ಹೌದು
ಮತ್ತು ಇನ್ನೊಂದು ಇನ್ನೊಂದು ವಿಚಾರ ಸರ್, ಈಗ ಮುಂಚೆ ಇದ್ದಿದ್ದ ಅನುದಾನಗಳೆಲ್ಲ ಕಡಿತ ಮಾಡಿದರು ಕೋವಿಡಿಂದ.
ಒಂದು ವ್ಯವಸ್ಥೆ ತರಲೇಬೇಕಾಗುತ್ತೆ. ಹೌದು. ಹ್ಞೂ
ಈಗ ನಮ್ಮದೇ ಪಂಚಾಯತಿಲಿ ಮುಂಚೆ ಎಲ್ಲ ಮೂವತ್ತೆರಡು ಲಕ್ಷ ಫಿಫ್ಟೀನ್ ಫೈನಾನ್ಸ್ ಬರೋದು, ಈಗ
ಹೌದು.
ಹ್ಞೂ ಹಾಂ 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 ಕಡಿತ ಆಯಿತು.
ಇಪ್ಪತ್ತ್ಮೂರು ಲಕ್ಷ ಕೊಡ್ತಾವ್ರೆ. ಎಷ್ಟು ಕಡಿತ ಆಯಿತು. ಈಗ ನರೇಗಾದೆಲ್ಲ ಎರಡು ಎರಡೂವರೆ ಕೋಟಿ ಹಿಂಗಿರೋದು, ಇವಾಗೆಲ್ಲ ಎಪ್ಪತ್ತು ಲಕ್ಷ ಅರುವತ್ತು ಲಕ್ಷ ಕೊಡ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಓ ಸದಸ್ಯರಿಗೆ ಏನು ಫಿಫ್ಟೀನ್ ಫೈನಾನ್ಸು ಒಂದೂವರೆ ಲಕ್ಷ ಕಾಮಗಾರಿ ಬರುತ್ತೆ.
ಹ್ಞೂ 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 ಅಂದರೆ ಬಹುಶಃ ನಂದು ಏನಂತಂದರೆ ಈ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲ್ಲ ಚುನಾವಣೆ ನಡೆದ್ಬಿಟ್ರೆ ಅವ್ರ
ಹಾಂ
ಹೌದು ಸರ್,
ಸರ್, ಅವರು
ಅನುದಾನಕ್ಕೋಸ್ಕರ ಒತ್ತಡ ಶುರು
ಹೌದು, ಅದು
ಈಗ
ಶುರು ಮಾಡ್ತಾರೆ.
ಸರಿ ಆಗತ್ತೆ ಸರ್.
ಅದನ್ನು
ತಾಲೂಕ್
ಹೌದು ಸರ್, ಈಗ ನಾವು
ತಪ್ಪಿಸ್ಲಿಕ್ಕೆ ಅಂದರೆ ಈ ಥರದ್ದು ಒಂದು
ಈಗ ತಾಲೂಕ್
ಚರಂಡಿ
ಆಟ.
ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಸದಸ್ಯರದು
ಈಗ ನಾವು
ಹ್ಞೂ ಹಾಂ
ಅನುದಾನ ಏನಿದೆ, ಅವರು ಸದಸ್ಯಗಳಿದ್ದರೆ ಆಯಾ ಕ್ಷೇತ್ರ ಆ ವಾರ್ಡಿಗೆ ಹಂಚಿಕೆ ಆಗೋದು.
ಹೌದು.
ಇವಾಗ ಏನಾಗಿದೆ, ಜಿಲ್ಲಾವಾರು ವಿಧಾನಸಭಾ ಕ್ಷೇತ್ರವಾರು ಹಂಚಿಕೆ ಮಾಡ್ಕೋತಾರೆ.
ಹ್ಞೂ ಹ್ಞೂ
ಅಲ್ಲಿಯ ಶಾಸಕರು ಅಲ್ಲಿಯ ಸಂಸದರು ತಗೊಂಡೋಗಿ ಅವ್ರಿಗೆ ಎಲ್ಲಿ ಇಷ್ಟ ಇರುತ್ತೋ
ಹ್ಞೂ
ಅವ್ರ ಕಾರ್ಯಕರ್ತರಿಗೆ ಅವ್ರ.
ಅಲ್ಲಿಗೆ ಹಾಕತ್ತಾರೆ. ಅದು ಎಲ್ಲ ಊರುಗಳಿಗೂ ಅದು ಹಂಚಿಕೆ ಆಗಲ್ಲ ಸಮನಾಗಿ.
ಆಮೇಲೆ ಈಗ ಇದು ಇದು ಕೂಡ ಇವನ್ ಈಗ ಏನಾಗಿದೆ ಅಂತಂದರೆ ಎಮ್ ಎಲ್ ಎಗಳು ಕೂಡ
ಹ್ಞೂ
ವಿರೋಧ ಪಕ್ಷದ ಸದಸ್ಯ ಆದರೆ ಅದಕ್ಕೆ ಅನುದಾನನೇ ಕೊಡೋದಿಲ್ಲ ಅನ್ನೋ ಥರದ್ದು ಕೂಡ ಆಗ್ತಾಯಿದೆ.
ಹಾಂ
ಈ ಥರ ಪಕ್ಷಪಾತ ಕೂಡ ಮಾಡಬಾರ್ದು. ಯಾಕೆಂದರೆ ಅದು ಬರೀ ಎಮ್ ಎಲ್ ಎಗೆ ಮಾಡಿದಂಥ ಇದು ಅಂತಲ್ಲ, ಜನತೆಯ ಪ್ರ ಅವನು ಜನತೆಯ ಪ್ರತಿನಿಧಿ.
ಆಮೇಲೆ ಸರ್ ಇನ್ನೊಂದು,
ಹೌದು
ಅವನು ಬಿ ಜೆ ಪಿ ಪ್ರತಿನಿಧಿಯೋ, ಕಾ ದಳದ ಪ್ರತಿನಿಧಿಯೋ, ಕಾಂಗ್ರೆಸ್ ಪ್ರತಿನಿಧಿ, ಒಟ್ಟಾರೆ ಅವನು ಜನರ ಪ್ರತಿನಿಧಿ.
ಹೌದು ಹೌದು
ಏನು ಡಿಫ್ರೆನ್ಸ್ ಒಂದು ಐದು ಸಾವಿರ ಹತ್ತು ಸಾವಿರ ಡಿಫ್ರೆನ್ಸಲ್ಲಿ ಆಗಿರ್ಬೋದು, ಅಥವಾ ಕೆಲವು ನೂರು ಸಾವಿರ ಓಟಲ್ಲೂ ಕೂಡ ವ್ಯತ್ಯಾಸ ಅಂದರೆ ಹೆಚ್ಚು ಕಡಿಮೆ ಅರ್ಧದಷ್ಟು ಜನ ಇನ್ನೂ ಇನ್ನೊಂದು ಪಕ್ಷದಲ್ಲೂ ಕೂಡ ಇರ್ತಾರೆ.
ಹೌದು ಸರ್,
ಹೌದು ಸರ್,
ಅಂಥದ್ರಲ್ಲಿ
ಅವರು ಗೆದ್ದ ಮೇಲೆ ಎಲ್ಲರಿಗೂ
ಹೌದು ಸರ್,
ಅವನು ಅಲ್ವಾ?
ಶಾಸಕರೇ, ಎಲ್ಲರಿಗೂ ಸಂಸದರೇ, ಎಲ್ಲರಿಗೂ ಗ್ರಾಮ ಪಂಚಾಯತ್ ಸದಸ್ಯರೇ.
ಮತ್ತೆ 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 ಇದು ಇವತ್ತು ಈ ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ಆ ಥರ ತಾರತಮ್ಯ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಬಹಳ ದೂರುಗಳು ಬಂದಿದೆ.
ಇರಬಾರ್ದು ಸರ್ ಅದು. ಯಾಕೆಂದ್ರೆ ಹೋದ ಸಲ ಜೆ ಡಿ ಎಸ್ ಹಾಕಿದ್ದವರು ಕಾಂಗ್ರೆಸ್ಗೆ ಹಾಕಿದ್ರೆ ಮಾತ್ರ ಅವ್ರು ಗೆಲ್ಲಕ್ಕಾಗೋದು.
ಹೌದು
ಜೆ ಡಿ ಎಸ್ಗೆ ಹಾಕ್ತವ್ರು ಜೆ ಡಿ ಎಸ್ಗೆ ಹಾಕಿದ್ರೆ ಎಲ್ಲಿ ಗೆಲ್ಲಕ್ಕಾಗುತ್ತೆ ಸರ್ ಅವರು?
ಹೌದು ಹೌದು, ಗೆಲ್ಲಕ್ಕಾಗುತ್ತೆ ಅಲ್ವಾ?
ಗೆಲ್ಲಕ್ಕಾಗಲ್ಲ. ಅವ್ರು ಚೇಂಜ್ ಮಾಡಿದ್ರೆ ಗೆಲ್ಲಕ್ಕಾಗಲ್ಲ.
ಮತ್ತೆ
ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ವಿಚಾರವಾಗಿ
ಈಗ ನಮ್ಮ ವ್ಯವಸ್ಥೆ ಹೆಂಗಾಗಿದೆ ಅಂದರೆ ಸರ್, ಈಗ ಈಗ ನಮ್ಮ ಗ್ರಾಮ ಪಂಚಾಯತಿ ಯಾವುದೋ ಒಂದು ಚರಂಡಿ ಅಂದರೆ ನಮ್ಗೊಂದು ಐವತ್ತು ಸಾವಿರ ಗ್ರ್ಯಾಂಟ್ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ನಾನು ಈಗ ಒಂದು ಎರಡು ಎರಡೂವರೆ ಲಕ್ಷ ರೂಪಾಯಿ ಚರಂಡಿ ಮಾಡಿಸ್ಬೇಕು.
ಹ್ಞೂ
ಆಗ ಏನು ಮಾಡ್ತಾ ಆಗ್ತೈತೆ ಅಂದರೆ ಅದನ್ನು ತಾಲೂಕು ಪಂಚಾಯತಿಗೆ ಹೋಗ, ಈಗ ನಿಮ್ಮ ಕೈಲಿ ಆಗಲಿಲ್ಲ, ನೀವು ಮಾಡ್ಸೋಕ್ಕಾಗಲಿಲ್ಲ, ನಿಮ್ಮ ಹತ್ರ ಗ್ರಾಂಟ್ ಇಲ್ಲ ಅಂದರೆ ತಾಲೂಕು ಪಂಚಾಯತಿಗೆ ಗೊತ್ತಾಕಿ ಅಂತ ಹೇಳ್ತಾರೆ. ಆ ತಾಲೂಕು ಪಂಚಾಯತಿಗೆ ಗೊತ್ತಾಗೋರು ಲೀಸ್ಟೇ ಇರಲ್ಲ ಸರ್ ನಮ್ಮದು. ಈಗ ಚುನಾವಣೆ ಆಗಿ ಅಲ್ಲಿ ಸದಸ್ಯರು ಏನಾದ್ರು ಇದ್ದರೆ.
ಈಗ ಇವನ್ನ ಅದ್ರ ಜೊತೆಗೆ ನಮ್ಮದು ನಮ್ಮದೊಂದು ಆಲೋಚನೆ ಒಂದು ಏನಂತಂದರೆ, ಸಂಪನ್ಮೂಲ ಕ್ರೋಢೀಕರಣಕ್ಕೆ ಒಂದು ಈಗ ನೋಡಿ ಎಂಥ ಒಂದು ಇದಕ್ಕೆ ಬಂದು ತಲುಪಿದ್ವಿ ಅಂತಂದರೆ, ಈ ಜಿ ಎಸ್ ಟಿ ಬಂದ ನಂತರ
ಹ್ಞೂ
ಹೌದು
ರಾಜ್ಯ ಸರ್ಕಾರಗಳ ತೆರಿಗೆಯ ಅಧಿಕಾರವನ್ನು ಕೂಡ ಕಸ್ಕೊಂಡಂಗಾಯ್ತು. ಅವ್ರು ಅಂಗಲಾಚಬೇಕು, ಭಿಕ್ಷೆ
ಕಿತ್ಕೊಂಡಾಯ್ತು.
ಹೌದು ಸರ್.
ಹೌದು
ಹೌದು.
ಬೇಡಬೇಕಾದ ಪರಿಸ್ಥಿತಿ ತಂದೆ.
ಹೌದು ಹೌದು ಹೌದು
ನೀವು ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿಯವ್ರು ಭಿಕ್ಷೆ ಬೇಡೋದಕ್ಕಿಂತ ಜಾಸ್ತಿ ಭಿಕ್ಷೆ ಅವ್ರು ಬೇಡೋ ಪರಿಸ್ಥಿತಿ ತಂದು ನಿರ್ಮಾಣ.
ಬಂದಿದೆ.
ಹ್ಞೂ
ನಿಜವಾದ ಅರ್ಥದ ವಿಕೇಂದ್ರೀಕರಣ ಆರ್ಥಿಕವಾಗಿಯೂ ಕೂಡ ಒಂದು ವಿಕೇಂದ್ರೀಕರಣ ಆಗುವಂಥ ವ್ಯವಸ್ಥೆ ಆಗ್ತಾ ಹೋಗ್ಬೇಕಾಗತ್ತೆ. ಅಂದರೆ ಪ್ರತಿ ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತಿಗಳು ತಮ್ಮ ಸಂಪನ್ಮೂಲಗಳನ್ನು ತಾವೇ ರೂಢಿಸ್ಕೊಳ್ಳೋ ಹಂತಕ್ಕೆ ಹೋಗುವಂಥ ಒಂದು ಯೋಚನೆ ಕೂಡ ಮಾಡ್ತಾ ಹೋಗ್ಬೇಕಾಗುತ್ತೆ.
ಹೌದು
ಅದರಲ್ಲಿ ನೋಡಿ, ನಾನೊಂದು ಯೋಚನೆ ಏನು ಮಾಡ್ತೀನಿ ಅಂತಂದರೆ, ಒಂದು ಒಂದು ಜಿಲ್ಲೆಯ ವ್ಯಾಪ್ತಿ ಒಳಗಡೆ ಭಾಳ ಸರಳವಾದಿದೆ, ಯಾರು ಕೂಡ ಇದ್ರ ಬಗ್ಗೆ ಗಂಭೀರ ಮತ್ತೆ ಮತ್ತೆ ಸ ರಾಜ್ಯ ಸರ್ಕಾರಕ್ಕೆ ಆದಾಯ ಕಡಿಮೆ ಆಯಿತು ಅಂತೇಳಿ ಅವು ಯಾರೋ ಕುಡಿಯೋನಿ ಇನ್ನಷ್ಟು ಟ್ಯಾಕ್ಸ್ ಹಾಕೋದು ಈ ಥರದ ಯೋಚನೆ ಮಾಡ್ತಿದ್ದಾರೆ ಹೊರತು ಒಂದು ಸ್ವತಂತ್ರವಾಗಿ ಸಂಪನ್ಮೂಲವನ್ನು ಕ್ರೋಢೀಕರಿಸ್ಕೊಳ್ಳಿಕ್ಕೆ ಯೋಜನೆಗಳು ಆಗ್ತಾ ಇಲ್ಲ.
ಹೌದು
ಹೌದು
ಒಂದು ಉದಾಹರಣೆ ನಾನು ಕೊಡಬಲ್ಲೆ. ಈಗ ನಮ್ಮ ಈ ನಾವು ಅದ್ಭುತವಾದ ಸಂಪತ್ತು ಇಡೀ ಪ ವಿಶ್ವದಲ್ಲೇ ಕರ್ನಾಟಕಕ್ಕೆ ಕೀರ್ತಿ ಇದ್ದಿದ್ದು ಏನು ಅಂತಂದರೆ ಚಿನ್ನದ ನಾಡು ಮತ್ತು ಗಂಧದ ಬೀಡು ಅಂತ ಹೆಸರಿತ್ತಪ್ಪ. ಶ್ರೀಗಂಧ ಒಂದು, ನಾವು ಒಂದನ್ನು ಗಟ್ಟಿಯಾಗಿ ಇಟ್ಕೊಳ್ಳೋ ಶ್ರೀಗಂಧ. ಹಿಂದೆ ಲಂಕೇಶ್ ಅವರು ಒಂದು ಪತ್ರಿಕೆಯಲ್ಲಿ ಬರಿತಾ ಇದ್ರು, ನೀವೇನಾದರೂ ತೇಗದ ಮರವನ್ನು ಬೆಳೆಸೋದಾದರೆ ನೀವು ತೆರಿಗೆ ರಹಿತವಾದಂಥ ಸರ್ಕಾರವನ್ನು ಕೊಡ್ಬೋದು ಅಂತ ಮಾತನ್ನು ಹೇಳ್ತಾರೆ.
ಹೌದು ಹೌದು ಸರ್, ಹೌದು
ಈಗ ನೀವು ಮಲೆನಾಡಿಂದ ಅನುಭವ ಬಂದಿರುವಂಥವ್ರು, ಒಂದು ಎಕರೆಗೆ ಎಷ್ಟು ಗಂಧ ಹಾಕ್ಬೋದು?
ಹೌದು. ಶ್ರೀಗಂಧ ನಮ್ಮಲ್ಲಿ ಬೆಳೀತಾರೆ ಸರ್, ಈಗ ಆಲ್ರೆಡಿ ಇದೆ.
ಅಲ್ಲ, ಸಾಮಾನ್ಯ ಅಲ್ಲ, ಒಂದು ಎಕರೆಗೆ
ಒಂದು ಎಕರೆ ಮಿನಿಮಮ್ ನಾನ್ನೂರು ಗಿಡ ಹಾಕ್ಬೋದು ಸರ್.
ಫಿಫ್ಟೀನ್ ಬೈ ಫಿಫ್ಟಿ, ಹದಿನೈದು ಬೈ ಹದಿನೈದು, ಹದಿನೈದು ಬೈ ಹದಿನೈದು ಅಂದರೆ ಇನ್ನೂರ ಇಪ್ಪತ್ತೈದು ಗಿಡನಾ?
ಹಾಂ, ಹದಿನೈದು ಇನ್ನೂರ ಇಪ್ಪತ್ತೈದು ಬರುತ್ತೆ.
ಆಯಿತು, ಇರಲಿ, ಆಯ್ತು.
ನಾವು ಟೆನ್ ಹಾಕಿದ್ರು ನಾನ್ನೂರು ಹಾಕ್ಬೋದು.
ನಾನ್ನೂರ ಹತ್ತತ್ರ ಇನ್ನೂರು ಎಕರೆ ತೊಗೊಳ್ಳೋಣ.
ಹೌದು
ಇನ್ನೂರು ತೊಗೊಂಡ್ರು ಕೂಡ ನಾನು ಯೋಚನೆ ಮಾಡೋದು ಹದಿನ ಐದು ಸಾವಿರ ಎಕರೆಗೆ ಏನಾದರೂ ನೀವು ಶ್ರೀಗಂಧವನ್ನು ಬೆಳೆದ್ರೆ ಕೇವಲ ಹದಿನೈದು ವರ್ಷದಲ್ಲಿ ಇಡೀ ಜಿಲ್ಲಾ ಪಂಚಾಯತಿಗೆ ಏನು ಅನುದಾನ ಬರುತ್ತೆ ಅಷ್ಟು ಅನುದಾನವನ್ನು ನಾವು ಶ್ರೀಗಂಧದ ಮರದ ಏನಂತೀರಿ ನೀವು?
ಹೌದು.
ಹೌದು ಸರ್.
ಕ್ರೋಢೀಕರಣ ಮಾಡ್ಬೋದು.
ಅವರು ಫಸ್ಟ್ ಈಗ ಅರಣ್ಯೀಕರಣ ಬರುತ್ತಲ್ಲ ಸರ್, ಈಗ ಸರ್ಕಾರದ ಜಮೀನು ಸಾವಿರಾರು ಎಕರೆ ಇದೆ ಸರ್,
ಲಾಂಗ್ ಟರ್ಮ್ ಪ್ಲಾನ್ ಬೇಕು ನಿಮಗೆ, ದೂರದೃಷ್ಟಿ ಬೇಕು. ಐದು ಸಾವಿರ ಎಕರೆ ನಾನು ಕೇಳ್ತಾ ಇರೋದು ಅಷ್ಟೇನೆ.
ಸಾವಿರಾರು ಎಕರೆ ಇದೆ ಸರ್.
ನೀವು ಪುಷ್ಪಗಿರಿ ಬೆಟ್ಟನೋ ಯಾವುದೋ ಬೆಟ್ಟ ಈ ಥರ ತಗೊಂಡೋದ್ರು ಐದು ಸಾವಿರ ಎಕರೆ ದೊಡ್ಡ ವಿಚಾರ ಏನಲ್ಲ.
ಅದಕ್ಕೆ
ಖಂಡಿತ ಖಂಡಿತ ಖಂಡಿತ.
ಇದೆ ಸರ್.
ಏನು ಐದು ಸಾವಿರ ಎಕರೆಗೆ
ನಮ್ಮ ನಮ್ಮ ಡಿಸ್ಟಿಕ್ ರಾಜ್ಯ ಸರ್ಕಾರದ ಹಣನೇ ಬೇಡ ನಮಗೆ.
ಬೇಡ.
ಬೇಡ, ನೀವು ಸರಿಯಾದನ್ನು ರಕ್ಷಣೆ ಮಾಡ್ಕೊಳ್ಳೋದಾದರೆ ನೀವು ದೂರದೃಷ್ಟಿ ಬೇಕಾಗುತ್ತೆ.
ಹೌದು ಹೌದು.
ಸಾಮಾನ್ಯ ರೈತರು ಇವತ್ತು ಶ್ರೀಗಂಧ ಬೆಳೆ ಕೊಟ್ಟಿದ್ದಾರೆ, ಸಾಮಾನ್ಯ ಜನ ಅಂತಂದ್ರೆ ಸರ್ಕಾರದವರು ಒಂದು ಐದು ಸಾವಿರ, ಆಮೇಲೆ ಅದನ್ನ ಯಾವ ರೀತಿ ಅಂತಂದ್ರೆ ಈಗ ನಿರುದ್ಯೋಗಿ ಭತ್ಯೆ ಕೊಡ್ತಾ ಇದ್ರಲ್ಲ ಚರಣ್, ಅದ್ರ ಬದಲು ಹುಡುಗರಿಗೆ ಕೊಡಿ, ಒಂದು ನೀವು ಬೆಳ್ಕೊಳಪ್ಪ, ನೀನು ಐದು ವರ್ಷ ನೀವು ಬೆಳ್ಕೊಳಪ್ಪ ನಿನಗೆ ಅಟ್ಲೆ ಅವನು ಅವನಿಗೊಂದು ಆತ್ಮಸಂತೋಷ ಇರುತ್ತೆ.
ಮಾಡ್ತೇವೆ, ಇದ್ದಾರೆ, ಬರೀತಿದ್ದಾರೆ. ಹಾಂ ಸರ್.
ಸುಮ್ಮ ಸುಮ್ಮನೆ ಅವನಿಗೆ ಇದನ್ನ ನಿರುದ್ಯೋಗಿ ಭತ್ಯೆ ಅಂತ ಕೊಡೋದ್ರ ಬದಲು ಈ ಥರದ್ದು ಕೊಟ್ಟು ನಮ್ಮ ಯುವ ಜನರನ್ನು ಕೂಡ ಇದು
ಸ್ವಯಂ ಉದ್ಯೋಗಗಳು ಅಂತ ತುಂಬ ಸ್ಕೀಮ್ಗಳೆಲ್ಲ ತರ್ತಾ ಇದ್ದಾರೆ, ಅಂದ್ರೆ ಡೆವಲಪ್ಮೆಂಟ್ ಆಗ್ತಿಲ್ಲ, ಜನಗಳಿಗೆ ತಲುಪ್ತಿಲ್ಲ.
ಇದು ಇದನ್ನ ಇದನ್ನ ನೀವು ಮಾಡಿದರೆ ಸ್ವಾವಲಂಬಿಯಾಗಿ ನಮ್ಮ ಗ್ರಾಮ ವ್ಯವಸ್ಥೆಗಳು, ನಮ್ಮ ಸ ಇದು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಗಳು ಸ್ವತಂತ್ರವಾಗಿ ಇರಲಿಕ್ಕೆ ಈ ಥರ ಇದು ಒಂದು ಉದಾಹರಣೆ ಅಷ್ಟೇ.
ಹೌದು
ನಾನು ಶ್ರೀಗಂಧ ಮತ್ತು ಇದು ಆ ಥರದಲ್ಲಿ ಯೋಚನೆ ಮಾಡಿ ಅದು ಬಿಡದೇ ಇಲ್ಲ.
ಹೌದು
ತಕ್ಷಣದಲ್ಲಿ ನಾವು ಯಾವ ರೀತಿ ಟ್ಯಾಕ್ಸ್ ಹಾಕಬೇಕು, ಅದೇ ನಾವು ಬಡ್ಕೋತಾ ಇದ್ದಾರೆ ನಮ್ಮ ಇವರು. ನಾನು ಟಿ ವಿ ಚಾನಲಲ್ಲೂ ಕೊಡ್ತಾ ನೋಡ್ತಿದ್ದೆ, ನಮ್ಮ ದುಡ್ಡೆಲ್ಲ ಕಿತ್ಕೊಂಡು ನಾವು ಏನು ಎಣ್ಣೆ ಹಾಕ್ತಿದ್ದೆ ನಾನು, ನನ್ನ ದುಡ್ಡು ಕಿತ್ಕೊಂಡು ನನ್ನ ಹೆಂಡ್ತಿಗೆ ನಾನು ಕೊಡ್ತಾ ಇದ್ದಾರೆ ಇವರು ಅಂತೇಳಿ ಅಲ್ವಾ?
ಸರ್, ಈಗ ಈ ಈ ವಿಚಾರ ಹೇಳೋದಾದ್ರೆ ಈಗ ರಾಜ್ಯ ಸರ್ಕಾರನೇ ಇದಕ್ಕೆ ಸುಪ್ರೀಂ ಅಂತಾರೆ, ಯಾವಾಗ ಚುನಾವಣೆ ಮಾಡಬೇಕು ಅನ್ನೋದಕ್ಕೆ.
ಹ್ಞೂ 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 ಹ್ಞೂ
ಈಗ ಕೋರ್ಟಲ್ಲಿದೆ ಅಂತ ಒಂದು ಹೇಳ್ತಾರೆ ಅಂದರೆ ಕೋರ್ಟ್ನೇ ಮೂರು ಮೂರು ವರ್ಷ ನಾಲ್ಕು ವರ್ಷ ಮುಂದೂಡ್ತಾರೆ ಅಂದರೆ ಅಲ್ಲಿಗೆ ರಾಜ್ಯ ಸರ್ಕಾರಗಳು ಇದೆಷ್ಟು ಬಲವಾಗಿದ್ದಾವೆ ಆ ಶಕ್ತಿಲಿ ಅಂತ ಯೋಚನೆ
ಹ್ಞೂ ಬಲವಾಗಿದೆ.
ಸರ್, ಆ ವಿಚಾರದಲ್ಲಿ ನಾನು ನ್ಯಾಯಾಂಗದ ವಿಚಾರನ ಅದು
ಮಾಡಬೇಕಾಗತ್ತೆ.
ಒಪ್ಪ ಒಪ್ಪಕ್ಕಾಗಲ್ಲ.
ಒಪ್ಪಲ್ಲ ಸರ್ ಅದ.
ಒಪ್ಪಕ್ಕಲ್ಲ ಸರ್, ನಿಜವಾಗ್ಲು ನಾನು ಮೊನ್ನೆ ಹೇಳಿದ್ದೀನಿ.
ಖಂಡಿತ ಖಂಡಿತ ಖಂಡಿತ. ಹಾಂ,
ಈಗ ನಾವು
ಈಗ ನೀವು ಇದೇ ಎಮ್ ಎಲ್ ಎಗಳು ಎಲೆಕ್ಷನ್ ಮಾಡದೇ ಇದ್ರೆ ಅದೊಂದು ಅರ್ಜಿ ಹಾಕಿದ್ರೆ ಆಗಲೇ ವಜಾ ಮಾಡಕತ್ತೆ ಸರ್.
ಈಗ ನೀವೆಲ್ಲ ಸೇರಿ ಹೈಕೋರ್ಟಿನ ಚೀಫ್ ಜಸ್ಟಿಸ್ಗೆ ಬರೀಬೇಕಲ್ಲ ಸೇರಿ, ಗ್ರಾಮ ಪಂಚಾಯತ್ ಸದಸ್ಯರು ಸೇರಿ ಡೈರೆಕ್ಟಾಗಿ ಈ ಥರ ಪರಮ ಅನ್ಯಾಯ ಆಗಿದೆ ಅಂತ ಇವೆಲ್ಲ
ಅಲ್ಲ ಸರ್, ಈಗ ಏನಾಗಿದೆ
ಇದೆ ಬರ್ದಿದ್ದಾರೆ ಸರ್, ಬರ್ದಿದ್ದಾರೆ, ಅದನ್ನು
ಅದು ಅದೇ ಒಂದು ಚಳವಳಿ ಮಾಡ್ಬೋದು ಅಂತ ಅನ್ಸುತ್ತೆ ಅಲ್ಲ?
ಸರ್, ಅದು ಆಗಿದೆ ಸರ್, ಅದು ಆಗಿದೆ, ಬರ್ದಿದ್ದಾರೆ ನಮ್ಮ ಒಕ್ಕೂಟದಿಂದ ಎಲ್ಲ ಬರೆದು ನಮ್ಮಲ್ಲಿ ಏನಾಗುತ್ತೆ ಅದೆಲ್ಲ ನ್ಯಾಯಾಂಗದೊಳಗಡೆ ಹೋಗಿ ಸೇರ್ಕೊಳ್ಳೋ ಅಂತ ಒಂದು ಇದು ಆಗಿದೆ.
ಬರ್ದಿದ್ದಾರೆ, ರೆಟ್ಟು ಹಾಕಿದ್ದಾರೆ, ಎಲ್ಲ ಆಗಿದೆ.
ಬಟ್ ಇದು ಏನಾಗ್ತಿದೆ ಅಂದರೆ ಅವ್ರಿಗೆ ಒಟ್ರಾಸಿ ಒಂದು ಮೂರು ಸಂಸ್ಥೆಗಳನ್ನ ಕಿತ್ತಾಕ್ಬಿಟ್ರೆ ನಮಗೆಲ್ಲ ಅನುಕೂಲ ಆಗ್ಬಿಡುತ್ತೆ. ಯಾವ ತಲೆ ಬಿಸಿ ಇಲ್ಲ
ಜಿಲ್ಲಾ ಪಂಚಾಯತಿ ಬೇಡ, ತಾಲೂಕು ಪಂಚಾಯತಿ ಬೇಡ,
ಅದೇ ಇರೋದು ಸರ್.
ತ ಗ್ರಾಮ
ಗ್ರಾಮ ಪಂಚಾಯತಿ.
ಈಗ
ಪಂಚಾಯತಿನೂ ಬೇಡ, ಗ್ರಾಮ ಪಂಚಾಯತಿ ಒಂದೊಂದು ವರ್ಷ ದುಡಿದಾರಲ್ಲ, ಅದನ್ನು
ಹಾಂ ಹಾಂ, ಹಿಂಗೆ
ಒಂದೂವರೆ ವರ್ಷ ದುಡಿ, ಒಂದೂವರೆ ವರ್ಷ ಚುನಾವಣೆ ಇರಲಿಲ್ಲ.
ಅಡ್ಮಿನಿಸ್ಟ್ರೇಷನ್ ಒಂದು ಅಡ್ಮಿನಿಸ್ಟ್ರೇಷನ್ ಮಾಡ್ಬಿಟ್ಟಿದ್ದಾರೆ.
ಓ ಇವ ಇವತ್ತಿನ ಇತಿಹಾಸ ಇದಲ್ಲಪ್ಪ, ತುಂಬ ನಾನು ಮೂವತ್ತು ನಲವತ್ತು ವರ್ಷದ ವಿಚಾರ ಕೇಳಿದೆ.
ಆಮೇಲೆ ಸರ್, ಇಷ್ಟು ವರ್ಷ ನನಗೆ ಗೊತ್ತಿರೋ ಹಂಗೆ ಕನಿಷ್ಠ ಹತ್ತು ವರ್ಷ ಆಗ್ಬೋದು ಮನೆಗಳು ಕೊಟ್ಟಿಲ್ಲ.
ಹ್ಞೂ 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 ವಸತಿ ಯೋಜನೆ.
ಹೌದು.
ವಸತಿ ಯೋಜನೆ ಸರ್, ಈಗ ದೊಡ್ಡ ದೊಡ್ಡ ನಾಯಕರುಗಳೆಲ್ಲ ಭಾಷಣ ಮಾಡ್ಬೇಕಾದ್ರೆ ಎಂತ ಹಸಿವು ಮುಕ್ತ ಬಿಡಿ, ಎಂತ ಸೂರು ಮುಕ್ತ ಏನೆಲ್ಲ ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಹಾಕಿರ್ತಾರೆ ಸರ್.
ಹ್ಞೂ ಹಾಂ
ಎಲ್ಲಿ ನನಗೆ ಗೊತ್ತಿರೋಂಗೆ ಗ್ರಾಮ ಪಂಚಾಯತಿಲಿ ಇಲ್ಲಿ ಮೂರುವರೆ ವರ್ಷ ಕಳೀತಾ ಬಂದು ನಾವು
ಹ್ಮ್
ಹಾಂ ಹಾಂ
ಹೆಚ್ಚು ನಾಲ್ಕು ವರ್ಷ ಕಳೀತಾ ಬಂದು ಟೋಟಲಿ ಮನೆ ನಮಗೆ ಕಳೆದ ವರ್ಷ ಏನೋ ಇಪ್ಪತ್ತಾರು ಅಂತ ಕೊಟ್ಟಿದ್ರು. ನಮ್ಮ ಸಣ್ಣ ಗ್ರಾಮ ಪಂಚಾಯತಿ ವಿಚಾರ ಹೇಳ್ತಾ ಇದ್ದೀನಿ.
ಹ್ಞೂ
ಆ ಸಣ್ಣದ ಇಪ್ಪತ್ತಾರು ಮನೆ ಕೊಟ್ಟಿರಲಿ, ಅದನ್ನು ಕಟ್ ಮಾಡ್ಬಿಟ್ಟು ಹದಿನೆಂಟು ಮನೆ ಕೊಟ್ಟಿದ್ದಾರೆ. ಹದಿನೆಂಟು ಮನೆಯ ಕನಿಷ್ಠ ಮೂರುವರೆ ನಾಲ್ಕು ಸಾವಿರ ಜನಸಂಖ್ಯೆ ಇರೋಂಥ ಗ್ರಾಮ ಪಂಚಾಯತಿ ಒಳಗಡೆ ಹದಿನೆಂಟು ಮನೆ ಯಾರಿಗೆ ಕೊಡೋಣ ಸರ್? ಎಲ್ಲಿ ಕೊಡೋಣ?
ಹ್ಞೂ ಅಂದರೆ ಹೆಚ್ಚು ಕಡಿಮೆ ನಿಮ್ಮಲ್ಲಿ ಒಂದು ಸಾವಿರ ಮನೆ ಹತ್ತತ್ರ ಬರ್ತವೆ.
ಬರ್ತವೆ, ಎಲ್ಲಿ ಕೊಡೋಕ್ಕಾಗುತ್ತೆ?
ಹಾಂ, ಯಾರಿಗೆ ಕೊಡೋದು?
ನಾಳೆ ಇವ್ರು ಹೇಳ್ಕೊಳ್ಳೋದು ಯಾಕೆ ಅಂದರೆ ಸು ವಸತಿ ರೈತರಿಗೆ ವಸತಿ ರೈತರಿಗೆ ಕೊಡ್ತಾ ಇದೀವಿ. ಎಲ್ಲಿ ಕೊಡ್ತಿದ್ರೆ, ಯಾರಿಗೆ ಕೊಡ್ತಿದ್ರೆ?
ಸರ್, ಇನ್ನೊಂದೇನಾಗುತ್ತೆ ಅಂದ್ರೆ ಸರ್, ಸಚಿವರು
ಸುಮ್ಮನೆ ಸುಳ್ಳು ತಿರುಗ್ತಿದ್ದಾರೆ.
ಅಲ್ಲ, ಕೇಂದ್ರ ಸರ್ಕಾರದ ಹೇಳ್ತಿರ್ತಾರೆ.
ಇನ್ನೊಂದು
ಸಚಿವರುಗಳೇನ್ ಮಾಡ್ತಾರೆ
ಇಲ್ಲ ಸರ್, ಕೇಂದ್ರ ಸರ್ಕಾರದಂತೂ ಅವ್ರು ಹೇಳ್ತಿದ್ದಾರೆ, ಕೇಂದ್ರ ಸರ್ಕಾರ ಮನೆಗಳೇ ಬಂದಿಲ್ಲ. ನಾನು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ನೀವು ಬೇಕಾದ್ರೆ ನೀವು
ಕೇಂದ್ರ ಸರ್ಕಾರದ ಸಿಕ್ಕಾಪಟ್ಟೆ ನಾವು ಅದೆಷ್ಟೋ ಕೋಟಿ ಮನೆ ಕೊಟ್ಟು.
ನಾನು ಅದನ್ನೇ ನಿಮಗೆ ಹೇಳಿದ್ದು, ದೊಡ್ಡ ದೊಡ್ಡ ಬೋರ್ಡ್ ಹಾಕ್ತಿದ್ದಾರೆ, ಅಡ್ವರ್ಟೈಸ್ಮೆಂಟ್ ಹಾಕೊಂಡಿದ್ದಾರೆ.
ಸರ್, ಯಾವುದೇ ಮನೆ ಬಂದ್ರೂ ಗ್ರಾಮ ಪಂಚಾಯತಿ ಮುಖಾಂತರನೇ ಜನಗಳಿಗೆ ತಲುಪಿಸ್ಬೇಕು.
ಆಮೇಲೆ ನೀವು ಈ ಹದಿನೆಂಟು ಇಪ್ಪತ್ತು ಮನೆ ಕೊಡ್ತಾರೆ ಅಂತ ಇಟ್ಕೊಳ್ಳಿ ಐದು ವರ್ಷದಲ್ಲಿ ಒಂದ್ಸರಿ, ಇದಕ್ಕೆ ಎಮ್ ಎಲ್ ಎಗಳ ಹಸ್ತಕ್ಷೇಪ.
ಹ್ಮ್ ಹ್ಮ್
ನಮ್ಮ ಕಡೆ ಯಾರೋ ಒಬ್ಬ ಇದ್ದಾನೆ ಅವ್ರಿಗೆ ಕೊಡ್ಬೇಕು ಅನ್ನೋ ಲೆಟ್ರು,
ಆಕ್ಷನ್ ಪ್ಲಾನಿಗೆ ಶಾಸಕರದ್ದು ಸೈನ್
ಚ ನಿಮ್ಮ ನಿಮ್ಮೆಲ್ಲರ ಮಾತ್ರ
ಶಾಸಕರ ಸೈನು
ಬೇಕೀಗ.
ನಿಮ್ಮೆಲ್ಲರ ಮಾತು ಕೇಳ್ತಿದ್ರೆ ನಮ್ಮ ಮಾಧ್ಯಮಗಳ ಜವಾಬ್ದಾರಿ ಕೂಡ ಜಾಸ್ತಿ ಆಗ್ತಾ ಇದೆ. ನಾವು ಈ ವಿಶ್ವಪಥ ಮಾಧ್ಯಮದ ಈ ಥರದ ಒಳಹೊಕ್ಕು ನಾವು ಪ್ರತಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಏನ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಒಂದು ಒಂದು ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಬೇಕಾದ
ಹೌದು ಸರ್.
ಮಾಡ್ಬೇಕು ಸರ್, ಖಂಡಿತವಾಗ್ಲೂ
ಅಗತ್ಯ
ಮಾಡ್ಬೇಕು ಸರ್,
ಮಾಡ್ಬೇಕು ಅದೊಂದು.
ಇದೆ ಅಂತ ಅನಿಸುತ್ತೆ. ಆಮೇಲೆ ನಿಮಗೆಲ್ಲ ನಂದು ವಿನಂತಿ ಏನಂತಂದರೆ, ಇದು ಜನರ ಮಾಧ್ಯಮ, Vishwapatha ಅನ್ನುವಂಥದ್ದು ಜನರ ಮಾಧ್ಯಮ.
ಹಾಂ sir,
ನಾವು ಈ ಥರ ಒಂದು ಜನರ ಪರವಾಗಿ ಧ್ವನಿ ಎತ್ತಲಿಕ್ಕೇ ಈ ಮಾಧ್ಯಮನ ನಾವು ಸೃಷ್ಟಿ ಮಾಡಿದ್ದೇವೆ. ದಯಮಾಡಿ ನಮ್ಮೆಲ್ಲರ ಸಹಕಾರ ಬೇಕು, ಬೆಂಬಲ ಬೇಕು. ಚ ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಜಿಲ್ಲಾ ಪ ಅದು ಆ ಪಕ್ಷ ಈ ಪಕ್ಷ ಅಂತಲ್ಲ, ಯಾರ್ಯಾರಿಗೆ ಈ ವಿಕೇಂದ್ರೀಕೃತವಾದಂಥ ವ್ಯವಸ್ಥೆಯಲ್ಲಿ ನಂಬಿಕೆ ಇದೆ, ಯಾರ್ಯಾರಿಗೆ ನಿಜವಾದ ಪ್ರಜಾಪ್ರಭುತ್ವ, ಅರ್ಥಪೂರ್ಣವಾದಂಥ ಪ್ರಜಾಪ್ರಭುತ್ವ ಈ ರಾಜ್ಯದಲ್ಲಿ ಈ ರಾಷ್ಟ್ರದಲ್ಲಿ ಬರಬೇಕು ಅನ್ನುವಂಥ ಒಂದು ಕನಸನ್ನು ಯಾರು ಇಟ್ಕೊಂಡಿದ್ದಾರೆ ಅವರೆಲ್ಲರೂ ಕೂಡ ನಮ್ಮ ವಿಶ್ವಪಥದ ಜೊತೆಗೆ ಕೈ ಜೋಡಿಸ್ಬೇಕು. ಈ ಒಂದು ದೊಡ್ಡ ಅಭಿಯಾನವನ್ನು ಮಾಡ್ತಾಯಿದ್ವಿ. ನಿಮಗೆಲ್ಲ ಚರಣ್ ಇರ್ಬೋದು, ಲೋಕೇಶ್ ಇರ್ಬೋದು, ಮತ್ತು ನಮ್ಮ ನಟೇಶ್ ಅವರಿಗೆ ನಮ್ಮ ಒಂದು ಚಾನಲ್ ಪರವಾಗಿ ಹೃದಯ ತುಂಬಿದಂಥ ಒಂದು ವಂದನೆಗಳನ್ನು ಸಲ್ಲಿಸ್ತಾರೆ.
thank you, thank you sir.
ನಮಸ್ತೆ.